ಓಕೆನಾ?
ಬನ್ನಿ, ಹತ್ರ ಬನ್ನಿ ಮೇಡಮ್, ಹತ್ರ ಬನ್ನಿ, ಬನ್ನಿ ಹತ್ರ ಬನ್ನಿ. ಹೇಳ್ಬಿಡಿ ಸರ್. ಪೇಪರ್ ಎಲ್ಲ ತೆಗೆದ್ಬಿಡು ವೆಂಕಟೇಶ, ಪೇಪರ್ ಎಲ್ಲ ತೆಗೆದ್ಬಿಡು. ಬನ್ನಿ, ಹತ್ರ ಬನ್ನಿ.
ಎಲ್ಲ ಬೆಳಗ್ಗಿನಿಂದ ಎರಡನೇ ಸಾರಿ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಯಾಕಂದ್ರೆ ಬೆಳಗ್ಗೆ ಆಲ್ರೆಡಿ ಒಂದು ನಮಸ್ಕಾರ ಆಗಿದೆ, ನನ್ನ ನಮಸ್ಕಾರ. ಮತ್ತು ಕುಡ್ಲ ನಮ್ಮದವರು, ನಾನು ಬರೋ ತನಕನೂ ಕನ್ಫ್ಯೂಷನ್ ಇತ್ತು, ಅದನ್ನ ಓದೋ ತನಕನೂ. ನಂಬುದವರ ನಮ್ಮದೂರ, ಸ್ವಲ್ಪ ಒಂದೇ ಒಂದು ದೀರ್ಘಾಕ್ಷರ ಒಂದು ದಾವತ್ತಿಂದ
ಅಲ್ಲ, ನಮ್ದು ಸ್ವಲ್ಪ ಗ್ಯಾಪ್ ಕೊಟ್ಟಿದ್ರೆ ಅಲ್ಲಿ ನಿಮ್ಗೆ ಅರ್ಥ ಆಗ್ತದೆ.
ಅದೇ ಬಸ್, ಅದಕ್ಕೆ ಅದನ್ನು ಓದಿ ಕನ್ಫರ್ಮ್ ಮಾಡಿಕೊಂಡು ಕುಡ್ಲ ನಮ್ಮದೂರು.
ಎಲ್ಲ ಒಟ್ಟಿಗೆ ಬರ್ದ್ಬಿಟ್ಟಿದ್ದಾರೆ.
ಹಾಂ ಸರ್, ಅದು ನನಗೆ ಹೇಳಿದ್ರು ಮಂಗಳೂರಿಗೆ ಆಡಿಯೋ ರಿಲೀಸ್ ಹೋಗಬೇಕಾಗಿತ್ತು, ಅನಿವಾರ್ಯ ಕಾರಣಗಳಿಂದ ಬೇರೆನಾಗಿ ಹೋಗೋಕ್ಕಾಗಲಿಲ್ಲ. ನನಗೆ ನಿಶ್ಚಿತ್ ಪೂಜಾರಿ ಮತ್ತು ನಮ್ಮ ರಮೇಶ್ ಬಂದು is from Davanagere. ಎಕ್ಸ್ಪ್ರೆಷನ್ನೇ ಚೇಂಜ್, ಅದೇ ಎಕ್ಸ್ಪ್ರೆಷನ್ನೇ ಚೇಂಜ್ ಆಗ ಇಲ್ಲಿ ನಮ್ಮ ದಾವಣಗೆರೆ ಅಂದ ತಕ್ಷಣ ಇವ್ರ ಎಕ್ಸ್ಪ್ರೆಷನ್ ಚೇಂಜ್ ಆಗುತ್ತೆ, ಅದಕ್ಕೆ ಅಷ್ಟೆಲ್ಲ ಕೆಡಿಸ್ಕೊಂಡಿದ್ದೀರಿ ಹಾಗೆ ಹೀಗೆ ಅಂತೇಳಿ. ಹಾಗೆ ಅಲೋಕ್ ಅವರ ಮಾತುಗಳನ್ನ ಕೇಳಿದೆ, ಹಾಗೆಯೇ ಈ ಪಿಕ್ಚರ್ ಬಗ್ಗೆನೂ ಸ್ವಲ್ಪ ತಿಳ್ಕೊಂಡು ಬಂದೆ. ಇಲ್ಲಿ ಬಂದಾದ ಮೇಲೆ ನಿಜ ಚಿತ್ರಣ ಗೊತ್ತಾಯಿತು. ರಮೇಶ್ ಅವ್ರು ಹೇಳಿದ ಪ್ರಕಾರ ಅದೇ ಇವರ ತಾಯಿಯ ಚೈನನ್ನು ಅಡ ಇಟ್ಟು ಸಿನಿಮಾ ಪೇಮೆಂಟ್ಗಳನ್ನ ಕೊಟ್ಟರು ಅಂಥೇಳಿ ಅಂತ. ಇತ್ತೀಚೆಗೆ ಕಾರಲ್ಲಿ ಡಿಕ್ಕಿಲ್ ತುಂಬ್ಕೊಂಡು ಬಂದು ದುಡ್ಡನ್ನ ಅಥವಾ ಜೀಪಲ್ಲಿ ತುಂಬ್ಕೊಂಡು ಬಂದು ಖಾಲಿ ಮಾಡೋ ಅಂಥ ನಿರ್ಮಾಪಕರುಗಳನ್ನ, ನಿರ್ದೇಶಕರುಗಳನ್ನ ನೋಡ್ತಾ ಇದ್ದೀನಿ. ಅವ್ರ ಕೊನೆಗೆ ಏನಾದರು ಅನ್ನೋದನ್ನು ನೋಡ್ತಾ ಇದ್ದೀನಿ. ಯಾಕಂದರೆ ಎವ್ರಿ ಡೇ ನಾನು ಅವ್ರ ಜೊತೆಲಿ ಇಂಟ್ರಾಕ್ಷನ್ಲಿ ಇರ್ತೀನಿ. ಆಮೇಲೆ ಯಾರ್ಯಾರ್ದು ಏನೇನು ಆಗ್ತಾ ಇದೆ ಅಂತ ಗೊತ್ತಾಗ್ತಾ ಇದೆ. ಆದರೆ ಭಾಳಷ್ಟು ಸಕ್ಸಸ್ಫುಲ್ ಸಿನಿಮಾಗಳು ಅಂತ ಏನಿದ್ದಾವೆ, ನಾನು ಹೇಳ್ತಾ ಇರೋದು ಇವತ್ತಿಂದಲ್ಲ, ನಾನು ಮತ್ತು ಬಾಮಾರೇಶ್ವರು ಉದ್ಯಮಕ್ಕೆ ಬರೋದಕ್ಕಿಂತ ಮುಂಚೆಯಿಂದಲೇ ಭಾಳಷ್ಟು ಜನ, ಇನ್ಕ್ಲೂಡಿಂಗ್ ರವಿ ಸರ್, ತುಂಬ ಕಡೆ ಹೇಳ್ಕೊಂಡಿದ್ದಾರೆ ಅವರು. ನಂದೊಂದು ಕಾರು 1 ಲಕ್ಷ ರೂಪಾಯಿಗೋಸ್ಕರ ಇಡೀ ಗಾಂಧಿನಗರದ 6 ಕ್ರಾಸು ಕೂಡ ನಾನು ನೋಡ್ಬಿಟ್ಟೆ, ಅಂದರೆ ಅಷ್ಟು ಕಷ್ಟ ಅನುಭವಿಸಿದೆ ಅಂಥೇಳಿ ಅಂತ. ಆರಂಭದಲ್ಲಿ ಯಾರು ಅಷ್ಟು ಕಷ್ಟಗಳನ್ನ ಅನುಭವಿಸ್ಕೊಂಡು ಮುಂದೆ ಬರ್ತಾರೋ ಅವರು ಮುಂದಿನ ದಿನಗಳಲ್ಲಿ ಸಂಪತ್ಭರಿತವಾಗಿರ್ತಾರೆ, ಸಂಪನ್ಮೂಲತೆಯಿಂದ ಕೂಡ್ಕೊಂಡಿರ್ತಾರೆ. ಹಾಗೆಯೇ ಹೆಸರು ಮತ್ತು ಹಣ ಎರಡೂ ಸೈಮಲ್ಟೇನಿಯಸ್ ಆಗಿ ಬರುತ್ತೆ. ನಾನು ಮಂಗಳೂರು ಅಂದ ತಕ್ಷಣ ನನಗೆ ಫಸ್ಟು ನನ್ನ ಮೈಂಡಿಗೆ ಬರೋದು ವಿಜಯ್ ಕುಮಾರ್ ಕೋಡಿಯಾನ್ ಬೈಲ್. ಅದು ನನ್ನ ಒಂದು 40 ವರ್ಷದ ಸ್ನೇಹಿತರು. ಆಮೇಲೆ ಬಂಗಾರ ಪೆಟ್ಲರ್ ಪ್ರೊಡ್ಯೂಸರ್ ಇದ್ದರು, Richard ಕ್ಯಾಸ್ಲಿನ್.
Richard Castling,
ನಾನು ಇನ್ಫ್ಯಾಕ್ಟ್ ನನಗೆ ಬುದ್ಧಿ ಬಂದಾದ್ಮೇಲೆ ಫಸ್ಟ್ ಟೈಮ್ ಮಂಗಳೂರಿಗೆ ಕರ್ಸ್ಕೊಂಡಿದ್ದೆ ಅವರು ನನ್ನನ್ನು, Richard ಕ್ಯಾಸ್ಲಿನ್.
sir Richard Castling,
ಅವಾಗ ಭಾಳಷ್ಟು ಜನ ಪತ್ರಕರ್ತರು ಕೂಡ ಅಲ್ಲಿ ಹೋಗಿದ್ವಿ September 8ಗೆ ಕರೆಕ್ಟ್.
September 8,
ಆ ಸುನೀಲ್ ಆ್ಯಕ್ಟ್ ಮಾಡಿದ್ರಲ್ಲ ಸರ್ ಮಂಗಳೂರವರು, Shivaram ಕಾರಂತರದು.
Shivaram Karanth.
ಅಂದರೆ ಅಲ್ಲಿ ಪರ್ಟಿಕ್ಯುಲರಾಗಿ ಒಂದಿಷ್ಟು ಇಬ್ಬರೇ ಇದ್ದರು. ಅಂದರೆ ನನಗೆ ಮಂಗಳೂರು ಅಂದ ತಕ್ಷಣ ಅವ್ರು ಇಬ್ಬರೇ ನನಗೆ ಜ್ಞಾಪಕ ಬರ್ತಿದ್ರು. ಅದಾದಮೇಲೆ ಭಾಳಷ್ಟು ಜನ ನನ್ನ ಮಂಗಳೂರಿನ ಸ್ನೇಹಿತರುಗಳು ಜ್ಞಾಪಕ ಬಂದರು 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 ಬಂದರು. ಇವತ್ತಿನ ದಿವಸ ಏನಾಯಿತು ಅಂದರೆ, ಇಡೀ ಭಾರತದಾದ್ಯಂತ ಅಲ್ಲ, ಪ್ರಪಂಚದಾದ್ಯಂತ ಏನಾದರೂ ಕನ್ನಡ ಸಿನಿಮಾಗಳು ಒಂದು ಹಂತಕ್ಕೆ ಬಂದು ಕನ್ನಡಿಗರ ಮತ್ತು ಕನ್ನಡ ಚಿತ್ರೋದ್ಯಮದ ಹೆಸರನ್ನು ಉಳಿಸಿದ್ದಾರೆ ಅಂದರೆ ಅದು ಕರಾವಳಿ ಪ್ರದೇಶದಿಂದ ಬಂದಿರತಕ್ಕಂಥ ಪ್ರತಿಭೆಗಳು. ತಪ್ಪಲ್ಲ. ಮುಂದೆ ಒಂದು ದಿನ ತಾವು ಕೂಡ ಆ ಒಂದು ಕುಡ್ಲ ನಮ್ದೂರು ಜೊತೆನಲ್ಲಿ ಆಲ್ರೆಡಿ ಪಾರ್ಟ್ 2ನು ಕೂಡ ಪ್ಲಾನ್ ಮಾಡ್ಕೊಂಡಿದ್ದೀರಿ. ಅದಕ್ಕೆ ಸಂಬಂಧಪಟ್ಟಂಥ ನಟ ನಟಿಯರು ಕೂಡ ಇಲ್ಲಿದ್ದಾರೆ. ಒಳ್ಳೇದಾಗುತ್ತೆ. ಆದರೆ ಆ ಕಷ್ಟ ಮರಿಬೇಡ್ರಿ. ಅದೇನು ನನ್ನ ತಾಯಿ ತಾಳಿ ಅಡ ಇಟ್ಟು ಅಂತ ಹೇಳಿದ್ರಲ್ಲ, ಅವ್ರು ಹೇಳಿದ್ರಲ್ಲ, ಅದನ್ನು ದಯಮಾಡಿ ಯಾವುದೇ ಕಾರಣಕ್ಕೂ ಒಂದು ಹಂತಕ್ಕೆ ಹೋದ ಮೇಲೆ ಅದನ್ನು ಮರ್ತ್ಕೊಂಡ್ರೆ ಅದೇ ಮತ್ತೆ ತಿರುಗಿ ನೀವು ಕಾರುಗಳಲ್ಲಿ ಹಿಂದೆಗಡೆ ಡಿಕ್ಕಿಲಿ ಹಾಕೊಂಬಂದು ಖಾಲಿ ಮಾಡ್ಕೊಂಡು ತಿರುಗಿ ರೋಡಿಗೆ ಬಂದು ನಿಂತ್ಕೋಬೇಕಾಗ್ತದೆ. ಅದಕ್ಕೆ ದಯಮಾಡಿ ಯಾವುದೇ ಕಾರಣಕ್ಕೂ ಅದನ್ನು ಮರೀದೇನೆ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ನಿಮ್ಮ ಈ ಚಿತ್ರನೂ ಕೂಡ ಯಶಸ್ಸಾಗುತ್ತೆ. ಮುಂದೇನು ಪ್ಲ್ಯಾನ್ ಮಾಡ್ಕೊಂಡಿದ್ದೀರಿ ಅದು ಕೂಡ ಆಗಲಿ. ನಿಮ್ಮಗಳ ಡೆಡಿಕೇಶನ್ ಬಗ್ಗೆ ನಾನು ಕೇಳ್ಕೊಂಡು ಬಂದೆ. ನೀವು ಒಂದು ನಟ, ನಿರ್ಮಾಪಕ, ನಿರ್ದೇಶಕರಾಗಿ ಎಲ್ಲ ನೀವು ಎಲ್ಲ ಕೆಲಸನೂ ನೀವೇ ಮಾಡ್ತಾಯಿದ್ರಿ. ಅಂದರೆ ಸ್ವಲ್ಪ ಅವ್ನು ಬಂದಿಲ್ಲ ಇವನು ಬಂದಿಲ್ಲ ಅಂತ ಕಾಯೋದಲ್ಲ, ಅದೇ ಆ ಥರ ಎಲ್ಲ ಕಾಯೋಂಥ ಮೆಂಟಾಲಿಟಿ ಅಲ್ಲ. ನಾನು ಎಲ್ಲನ ಬರುವಾಗ ಸ್ವಲ್ಪ ಅಧ್ಯಯನ ಮಾಡ್ಕೊಂಡು ಬರ್ತೀನಿ, ಸುಮ್ಮನೆ ಬರಲ್ಲ. ತಿಳ್ಕೊಂಡು ಸ್ವಲ್ಪ ಏನಿದೆ ಸ್ವಲ್ಪ ನನ್ನ ತಿಳ್ಕೊಬೇಕಲ್ಲ ಅಟ್ಲೀಸ್ಟು. ಸುಮ್ಮನೆ ಕೂತ್ಕೊಳ್ಳಲ್ಲ ಸರ್. ಇವ್ರಿಗೆ ಇನ್ನೊಬ್ಬರು ಹೋಲಿಸಿದ್ರು, ನಮ್ಮ ಕ್ಯಾಮ್ರಾಮನ್ ಜೆ ಜೆ ಕೃಷ್ಣ ಅವ್ರನ್ನ. ಅವರು ಜೆ ಜೆ ಕೃಷ್ಣ ಇದ್ದಂಗೆ ಅಂದರು. ಅಲ್ಲಿಗೆ ಅರ್ಥ ಆಗ್ಬಿಡ್ತು ನನಗೆ. ಅವರು ಬೀಯಿಂಗ್ ಎ ಕ್ಯಾಮ್ರಾಮನ್ ಅವ್ರು ಸುಮ್ಮನೆ ಇರ್ತಿರ್ಲಿಲ್ಲ. ಯಾರು ಬಂದು ಸೆಟ್ಟನ್ನು ಬಂದಿಲ್ಲ ಅಂದರೆ ಕಸ ಅವರೇ ಗುಡಿಸ್ಬಿಡೋರು, ಆ ಸೆಟ್ ಪ್ರಾಪರ್ಟಿ ಅವರೇ ತೆಗೆದು ಹಾಕ್ಬಿಡೋರು, ಏನೇನೋ ಅದೇ ಥರ ಮಾಡ್ಕೊಂಡಿರೋರು ಜೆ ಜೆ ಕೃಷ್ಣ ಅವರು. ಅವ್ರ ಥರ ಇವರು ಅಂದರು. ಅಲ್ಲಿಗೆ ಅಷ್ಟೇ ಅಷ್ಟಕ್ಕೆ ಅರ್ಥ ಆಯಿತು ಆಲ್ರೌಂಡ್ ಮಾಸ್ಟ್ರು ಅಂತೇಳಿ. ಒಳ್ಳೇದಾಗಲಿ ಬ್ರದರ್, ನಿಮಗೆ ನಿಮ್ಮ ಆಸೆಗಳೆಲ್ಲ ಕೈಗೂಡಲಿ. ಆಮೇಲೆ ನಾನು ಮಧ್ಯಾಹ್ನನೂ ಕೂಡ ಮರ್ತೋದೆ. ನನ್ನ ನನ್ನ ಈ ಇಷ್ಟು ನನ್ನ ಈ ನಮ್ಮ ಸಿನಿಮಾ ವಿಚಾರಕ್ಕೆ ಮುಗೀತು. ಕುಡ್ಲ.
ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಮತ್ತೊಮ್ಮೆ ಸಾರಿ. ಆ್ಯಂಡ್ ಬಂದಿರುವ ಎಲ್ಲರಿಗೂ ತುಂಬ thanks. Actually ಇಲ್ಲಿ ತನಕ ಈ ಫೈನಲ್ ಆಗಿರೋ ಈ ಟ್ರೈಲರ್ ನಾನು ನಿಜವಾಗ್ಲೂ ನಾನು ನೋಡಿರಲಿಲ್ಲ. ಒಂದು ಹಂತ ತನಕ ನೋಡಿದ್ದೆ ಅಷ್ಟೇ. ಮತ್ತೆ ನಾನು ಬೇರೆ ವಿಷಯದಲ್ಲಿ ತುಂಬ ಬ್ಯುಸಿಯಾಗಿದ್ದೆ. And I am very thankful for Nishith. ಅವ್ರಿಗೆ ಎಷ್ಟು ಸತಿ ಅವ್ರನ್ನ ಸ್ಟೇಜ್ ಮೇಲೆ ಬನ್ನಿ ಅಂತಂದ್ರೂ ಬರೋದೇ ಇಲ್ಲ, ಬಟ್ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ. ನಿಜವಾಗ್ಲೂ ನನಗೆ ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ಕಾಣ್ತು ಈ ಟ್ರೈಲರ್. ನಾನು ಒಬ್ಬನೇ ಯಾಕೆ ಚಪ್ಪಾಳೆ ತಟ್ಟಬೇಕು, ಯಾರಾದರೂ ಬೇರೆಯವ್ರು ತಟ್ತಾರೆ ಅಂತ ಅಂದ್ಕೊಂಡು ನಾನು ಸುಮ್ಮನಿದ್ದೆ. I hope ನಿಮಗೆಲ್ಲರಿಗೂ ಈ ಟ್ರೈಲರ್ ಇಷ್ಟ ಆಯ್ತು ಅನ್ಕೋತೀನಿ. Thank you.
ದಯವಿಟ್ಟು ಎಲ್ಲರೂ ಚಪ್ಪಾಳೆ ಮುಖೇನ ಅವರನ್ನು ಹುರಿದುಂಬಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇವೆ ಸರ್. ದಯವಿಟ್ಟು ಎಲ್ಲರೂ.
ಸಿನಿಮಾ ಬಗ್ಗೆ ಹೇಳಿ, ಸಿನಿಮಾ ಬಗ್ಗೆ ಹೇಳಿ.
Thank you so much. ಏನು ಫಸ್ಟ್?
ಹೇಳಿ, ಹೇಳಿ
ನಿಮ್ಮ ಬಗ್ಗೆ ಹೇಳಿ, ಸಿನಿಮಾ ಬಗ್ಗೆ.
ಇದು ಫಸ್ಟ್ ಸಿನಿಮಾ ನಿಮ್ದು?
ಟೈಟ್ಲು ಬಗ್ಗೆ.
ಓಕೆ, ಸೊ ನಾನು ನನ್ನ ಬ್ಯಾನರಲ್ಲಿ ಇದು ಫಸ್ಟ್ ಸಿನಿಮಾ. ಇನ್ನು ಪ್ಲ್ಯಾನ್ ಮಾಡ್ತಾ ಇದ್ದೀವಿ, ಜನವರಿ ಎಂಡ್ ಅಥವಾ ಫೆಬ್ರವರಿಯಲ್ಲಿ ರಿಲೀಸ್ ಮಾಡೋಣ ಅಂತ.
ಶೂಟಿಂಗ್ ಕಂಪ್ಲೀಟ್ ಆಗಿದೆ?
ಹಾಂ, ಕಂಪ್ಲೀಟ್ ಆಗಿದೆ, ಶೂಟಿಂಗ್ ಕಂಪ್ಲೀಟ್ ಆಗಿದೆ, ಟೆಕ್ನಿಕಲ್ ಫಿನಿಶ್ ಆಗ್ತಾ ಇದೆ. ಇನ್ನೊಂದು ಸ್ವಲ್ಪ VFX ಕೆಲಸ ಚೂರು ಬಾಕಿ ಇದೆ ಅನಿಸುತ್ತೆ ಅಷ್ಟೇ.
ಏನು ಕುಡ್ಲ?
ಕುಡ್ಲ ನಮ್ಮದು ಊರು ಅಂತ.
ಏನು ಅದು ಟೈಟ್ಲು? ಅದು ಏನು ಊರಲ್ಲಿ ನಡೆಯೋ ಘಟನೆ?
ಕುಡ್ಲ ನಮ್ಮದು ಊರು ಅಂದರೆ ಮ್ಯಾಂಗ್ಳೂರ್ಗೆ ಕುಡ್ಲ ಅಂತೀವಿ.
ಅಲ್ಲ, ಅಲ್ಲಿ ಏನು ನಡೆದಿರೋ ಘಟನೆಗಳ ಇನ್ಸಿಡೆಂಟ್?
ಹಾಂ, ಮ್ಯಾಂಗ್ಳೂರಲ್ಲಿ ಅಂದರೆ ಜಾಸ್ತಿಯಾಗಿ 90ಸಲ್ಲಿ 90 ಕಿಡ್ಸ್ ಯಾರೆಲ್ಲ ಇದ್ದಾರೆ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ ಸರ್ ಇದು. ನಾವು ಚಿಕ್ಕಿರುವಾಗ ಏನೇನೆಲ್ಲ ಮಾಡ್ತಾ ಇದ್ವಿ, ಎಲ್ಲಿ ಕಳ್ತನ ಮಾಡ್ತಾ ಇದ್ವಿ, ಏನು ಕಾಮಿಡಿ ಮಾಡ್ತಾ ಇದ್ವಿ, ಎಲ್ಲೆಲ್ಲಿ ಹೋಗಿ ಪೆಟ್ಟು ತಿಂತಾ ಇದ್ವಿ, ಮನೆಯಲ್ಲೆಲ್ಲ ಆಗೋದು, ಮತ್ತು ನಮ್ಮ ಸಮುದ್ರ ಪಕ್ಕ ನಾವು ಏನೆಲ್ಲ ಆಟ ಆಡ್ತಿದ್ವಿ ಮಕ್ಕಳಿರುವಾಗ. ಹಾಗೇನೆ ಬೆಳೀತಾ ಬೆಳೀತಾ ಇವತ್ತೊಂದು ದಿವಸ ಜೀವನ ಸಾಕು ನಮಗೆ, ನಾಳೆದ್ದು ನಾಳೆ ನೋಡ್ಕೊಳ್ಳೋಣ ಅಂತ ಒಂದಷ್ಟು ಜನ ಫ್ರೆಂಡ್ಸ್ ಇರ್ತೀವಿ. ಅವರ ಒಂದು ಜೀವನ ಹೋಗ್ತಾ ಹೋಗ್ತಾ ಮಜವಾಗೇ ಇರುತ್ತೆ. ಫಸ್ಟ್ ಹಾಫ್ ತನಕ ಕಾಮಿಡಿನೇ ಇರುತ್ತೆ. ಮತ್ತೆ ಹೋಗ್ತಾ ಏನಾದರೂ ತೊಂದರೆ ಅಂತ ಬಂದಾಗ ಅವರ ಲೈಫಲ್ಲಿ ಅವ್ರು ಅದನ್ನು ಹೇಗೆ ಪ್ರೊಟೆಕ್ಟ್ ಮಾಡ್ತಾರೆ, ಹೇಗೆ ಅವರ ಫ್ಯಾಮಿಲಿನ ಫ್ರೆಂಡ್ಸ್ನ ಪ್ರೊಟೆಕ್ಟ್ ಮಾಡ್ತಾರೆ ಅನ್ನೋದು ಈ ಮೂವಿಯಲ್ಲಿದೆ. ಸೆಕೆಂಡ್ ಹಾಫಿಂದ ಮಾಸ್ ಥ್ರಿಲ್ಲರ್ ಇದೆ.
ನೀವೇ ಪ್ರೊಡ್ಯೂಸರು, ನೀವೇ ಡೈರೆಕ್ಟ್ರು, ನೀವೇ ಹೀರೋ.
ಹಾಂ, ಹೌದು, ಹಾಂ ಹೌದು ಸರ್.
ಹೇಗೆ ನಿಭಾಯಿಸಿದ್ರಿ ನೀವು?
ಕಷ್ಟ ತುಂಬ ಆಯಿತು ಸರ್. ಅಂದರೆ ಒಂದು 2-3 ವರ್ಷ ಆಯಿತು ಇದನ್ನು ಫಿನಿಶ್ ಮಾಡಿ. ಕೋವಿಡ್ ಎಲ್ಲ ಮುಗಿಯೋ ಟೈಮಲ್ಲಿ ಇದು ಶೂಟ್ ನಾವು ಮಾಡಿದ್ದು. ಆಮೇಲೆ ನಮ್ಮ ಸಪೋರ್ಟ್ ಮಾಡೋಕ್ಕೆ ಅಂತ ಇವರು ತುಂಬ ಹೆಲ್ಪ್ ಮಾಡಿದ್ದಾರೆ ಇವರು ಆರ್ಟಿಸ್ಟ್ ಆಗಿ. ಆಮೇಲೆ ನಮ್ಮದು ತುಂಬ ಚೆನ್ನಾಗಿದೆ ಟೀಮ್. ಆಲ್ಮೋಸ್ಟ್ ಒಂದು 200+ ಆರ್ಟಿಸ್ಟ್ ಇದ್ದರು ಆ ಟೈಮಲ್ಲಿ. ಆಮೇಲೆ ಹೋಗ್ತಾ ಹೋಗ್ತಾ ಎಲ್ಲರೂ ಇವಾಗ ಎಲ್ಲೆಲ್ಲೋ ಬೇರೆ ಬೇರೆ ಸ್ಟೇಟ್ ಕಂಟ್ರಿಗೆಲ್ಲ ಹೋಗಿ ಸೆಟ್ಲ್ ಆಗಿದ್ದಾರೆ. ಈ ಡೇಟ್ನ ಫಿಕ್ಸ್ ಮಾಡೋದೇ ನನಗೆ ತುಂಬ ಕಷ್ಟ ಆಯಿತು. ಅಂದರೆ ಇವಾಗೆಲ್ಲ ಕ್ರಿಸ್ಮಸ್ ಮತ್ತೆ ಸ್ಟಾರ್ಟ್ ಆಯಿತು. ಸೊ ಎಲ್ಲರನ್ನ ಶಾರ್ಟ್ ನೋಟಿಸಲ್ಲಿ ನಂಗೆ ಕರೆಯೋದು ತುಂಬ ಕಷ್ಟ ಆಯಿತು. ಪ್ಲಸ್ ಇನ್ನು ಈ ಡೇಟ್ ಬಿಟ್ಟರೆ ಮತ್ತೆ ನಮಗೆ ಡೇಟ್ ಸಿಗಲ್ಲ ಅಂತ. ಮತ್ತು ಎನಿ ಟೈಮ್ ನಾವು ಜನವರಿ ಎಂಡ್ ಅಥವಾ ಈ ಥರ ಯೋಚನೆ ಇದೆ ಪ್ಲ್ಯಾನ್ ರಿಲೀಸ್ ಮಾಡೋಣ ಅಂತ. ಇನ್ನು ಮುಂದೆ ಡೇಟ್ ಸಿಕ್ಕಿಲ್ಲ ಅಂತಂದರೂ ಬೇಗ ಈ ಡೇಟ್ನ ಫಿಕ್ಸ್ ಮಾಡಿದ್ದೆ. ಹಾಗಾಗಿ ಸ್ವಲ್ಪ ನಮ್ಮ ಟೀಮ್ ಕಮ್ಮಿ ಆಯ್ತು ಇಲ್ಲಿ ಬರೋದು. ಮತ್ತು ಎಲ್ಲರೂ ಕ್ರಿಸ್ಮಸ್ ಅದಿದೆ ಅಂತ ಬ್ಯುಸಿ ಆದರು. ಇನ್ ಬಿಟ್ವೀನ್ ಇದನ್ನು ನಾವು ಶೂಟ್ ಮಾಡಿದ ಮೇಲೆ ಮಧ್ಯದಲ್ಲಿ ಒಂದು ವರ್ಷ ಸ್ಟಾಪ್ ಮಾಡಿದ್ದೆ. ಅಂದರೆ ನನಗೆ ಇನ್ನೂ ಬೇಕು, ಅದರಲ್ಲಿ ಏನೋ ಬೇಕು ಅಂತ ಅನಿಸ್ತಾನೆ ಇತ್ತು. ಬಟ್ ಯಾರೆಲ್ಲ ನನ್ನ ಟೆಕ್ನಿಷಿಯನ್ ಟೀಮ್ಸ್ ಇದ್ದಾರೆ ಎಲ್ಲರೂ ಪ್ರತಿಯೊಬ್ಬರು ನೋಡಿದವರೆಲ್ಲನೂ ಮೂವಿ ತುಂಬ ಚೆನ್ನಾಗಿದೆ, ಈ ಥರ ಮೂವಿ ನಾವು ಹೊರಗಡೆ ನೀನು ಅಂದರೆ ಜನರಿಗೆ ಹೇಗೆ ತಲುಪಿಸ್ತೀಯಾ ಇಷ್ಟು ಚಿಕ್ಕ ಟೈಮಲ್ಲಿ ಅಂತ ನನಗೆ ಕ್ವಶನೇ ಕೇಳ್ತಾ ಇದ್ರು ಬಿಟ್ಟರೆ ಸ್ಟಾಪ್ ಮಾಡೋಂತ ಯಾರು ಹೇಳಿಲ್ಲ. ಅದಕ್ಕೆ ನನಗೆ ಮತ್ತೆ ಇದನ್ನು ಹೆಂಗಾದರೂ ಮಾಡಿ ಮುಗಿಸೇ ಬಿಡೋಣ ಅಂತ ಈಗ ರೀಸೆಂಟ್ ಒಂದು 1.5 month ಅಷ್ಟೇ. ಅಲ್ಲಿ ತನಕ ಎಡಿಟಿಂಗ್ ಕೂಡ ಕಂಪ್ಲೀಟ್ ಆಗಿರಲಿಲ್ಲ. ಇವಾಗ ಅಷ್ಟರಲ್ಲಿ ಎಲ್ಲನೂ ಫಿನಿಶ್ ಆಯಿತು. ಇನ್ನೊಂದು ಒಂಚೂರು ವರ್ಕ್ ಬಾಕಿ ಇದೆ ಅಂತ ಅನ್ಸುತ್ತೆ
ಯಾವ್ದೋ ರಿಯಲ್ ಇನ್ಸಿಡೆನ್ಸ್ ಏನೋ ಇಟ್ಕೊಂಡು ಮಾಡಿದ್ರೆ ರಿಯಲ್ ಇನ್ಸಿಡೆನ್ಸ್
ಸರ್. ಹಾಂ, ಬೇಸ್ಡ್ ಆನ್ ಎಲ್ಲ almost first half based on true ಸ್ಟೋರಿನೇ. ಅದೇ ಮಜಾ ಇದೆ. ಅದು ಎಲ್ಲರಿಗೂ ಮ್ಯಾಂಗ್ಳೂರಲ್ಲಿ ಎಸ್ಪೆಷಲಿ.
ಇಲ್ಲ, ಈ ಮರ್ಡರ್ ಎಲ್ಲ ಆಗ್ತಾ ಇರ್ತಲ್ಲ, ಅದೆಲ್ಲ ಏನೋ ರಿಯಲ್ ಆಗ ಅಥವಾ ಕಾಲ್ಪನಿಕ?
ಯಾವುದು ಸರ್?
ಈಗ ಮರ್ಡರ್ ಎಲ್ಲ ತೋರಿಸ್ತಾರಲ್ಲ.
ಬಿರ್ಚಪ್ಪ ಬಿರ್ಚಪ್ಪ.
ಇಲ್ಲ ಇಲ್ಲ, ಅದು ಜಸ್ಟ್ ಇನ್ಸ್ಪಿರೇಷನ್ ಅಷ್ಟೇ. ಅಲ್ಲಿ ನಡೆದಿರುವಂಥ ಕೆಲವು ಘಟನೆ ಮೇಲೆ, ಬಟ್ ಪಾತ್ರಧಾರಿಗಳು ಬೇರೆ, ಅವ್ರದ್ದು ಹಿನ್ನೆಲೆ ಬೇರೆ ಇರುತ್ತೆ.
ಈ ಕುಡ್ಲ ಅಲ್ಲಿಗಷ್ಟೇ ಸೀಮಿತ ಆಗ್ತದ ಅಥವಾ ಪ್ರಾದೇಶಿಕವಾಗಿ?
ಇಲ್ಲ ಇಲ್ಲ ಸರ್, ಹಾಂ, ಮಾಡಿರೋದು ಕುಡ್ಲದ ರಿಲೇಟೆಡ್ ಸ್ವಲ್ಪ ರಿಲಿಜನ್ ಇದೆ. ಆಮೇಲೆ ಎಲ್ಲರಿಗೂ ಬೇಕಂಗೆ ಎಲ್ಲರಿಗೂ ನಗಿಸುವಂಥ ವಿಷಯಗಳಿದೆ. ಆ್ಯಕ್ಷನ್ ಡೆಫಿನೆಟ್ಲಿ ಎಲ್ಲರಿಗೂ ಚೆನ್ನಾಗುತ್ತೆ. ಆ್ಯಂಡ್ ಮೋಸ್ಟ್ ಪ್ರಾಬಬ್ಲಿ ಕುಡ್ಲಕ್ಕೆ ಸೀಮಿತ ಆಗಿದ್ದಿದ್ರೆ ಎಲ್ಲರ ಥರ ನಾನು ತುಳುವಲ್ಲೇ ಮಾಡ್ತಿದ್ದೆ. ಬಟ್ ಮಾಡಿದ್ದ ಎಲ್ಲ ವಿಷಯನೂ ಎಲ್ಲರಿಗೂ ತಲುಪಬೇಕು, ಅಲ್ಲಿ ಏನೇನಾಗ್ತಿದೆ ಅದು ಗೊತ್ತಾಗಬೇಕು. ಪ್ಲಸ್ ಹೊಸ ಆರ್ಟಿಸ್ಟ್ಗಳು ಆ್ಯಕ್ಚುಲಿ ಇದರಲ್ಲಿ ನೋಡಿ, ಚೆನ್ನಾಗಿರೋ ಆರ್ಟಿಸ್ಟ್ ಅಂದರೆ ಹೆಸರು ಮಾಡಿರುವಂಥ ಆರ್ಟಿಸ್ಟ್ ಒಂದಷ್ಟು ಜನ ಇದ್ದರೆ, ಹೌದು, ಅದು ಬಿಟ್ಟರೆ ತುಂಬ ಜನ ಆರ್ಟಿಸ್ಟ್ ಇದ್ದಾರೆ, ಬಟ್ ಅವರು ಸ್ಟ್ರಗ್ಲಿಂಗಲ್ಲಿ ಇದ್ರು, ಯಾರು ಕೂಡ ಅವ್ರನ್ನ ಗುರುತಿಸಲಿಲ್ಲ.
ನಾನೇ ಪ್ರಕಾಶ್ ಇದೆ.
ಸೊ ಹಾಂ, ಸ್ಥಳೀಯರು ಇದ್ದಾರೆ, ನಮ್ಮ ಔಟ್ ಆಫ್ ಸ್ಟೇಟ್ ಕೂಡ ಇದ್ದಾರೆ.
ಎಲ್ಲ ಅಲ್ಲಿ ಸ್ಥಳೀಯ ಕಲಾವಿದರು.
ಆ್ಯಂಡ್ ಇವರು ನನ್ನ ತಮ್ಮನ ಕ್ಯಾರೆಕ್ಟರ್ ಮಾಡಿದ್ದು, ನನ್ನ ಕ್ಲೋಸ್ ಫ್ರೆಂಡ್ ಕೂಡ, ಇವರು ದಾವಣಗೆರೆಯಿಂದ. ಸೊ ಯಾರೆಲ್ಲ ವರ್ಷಾನ್ಗಟ್ಲೆಯಿಂದ ಟ್ರೈ ಮಾಡ್ತಾ ಇದ್ರು, ಅವ್ರು ಎಷ್ಟೇ ಆಡಿಷನ್ಗೆ ಹೋಗಲಿ ಇನ್ನೊಂದಕ್ಕೆ ಹೋಗಲಿ ಅವ್ರಿಗೆ ಈ ಸ್ಟೇಜ್ ಸಿಗ್ತಾ ಇರಲಿಲ್ಲ, ಅವರ ಟ್ಯಾಲೆಂಟನ್ನು ತೋರಿಸೋದು ಯಾವ ಇದನ್ನು ಸಿಗ್ತಾ ಇರಲಿಲ್ಲ. ಸೊ ಅಂಥವ್ರನ್ನ ಸಿಲೆಕ್ಟ್ ಮಾಡೋದಕ್ಕೇ ನಾನೊಂದು 6-7 ತಿಂಗಳು ತೊಗೊಂಡಿದ್ದೀನಿ. ಮತ್ತೆ ಎಲ್ಲ ಫ್ರೆಂಡ್ಸ್ ಆಗಿ ಒಂದು ಚೆನ್ನಾಗಿರೋ ಕೆಮಿಸ್ಟ್ರಿ ವರ್ಕ್ ಆದಮೇಲೆ ನಾವು ಕುತ್ಕೊಂಡು ಪ್ಲ್ಯಾನ್ ಮಾಡಿ ನಾವು ಮಾಡಲೇಬೇಕು. ಆ್ಯಕ್ಚುಲಿ ನಾನು ಪ್ರೊಡ್ಯೂಸರ್ ಆಗಬೇಕು ಅಂತ ಇದು ಪ್ರೊಡ್ಯೂಸ್ ಮಾಡಿದ್ದಲ್ಲ, ನಮ್ಮ ಹತ್ರ ದುಡ್ಡೇ ಇರಲಿಲ್ಲ. ಫಸ್ಟ್ ಆಫ್ ಆಲ್ ಪ್ರೊಡ್ಯೂಸರ್ ಅಂತ ಒಬ್ರು ಬಂದರು, ಆಮೇಲೆ ಮಧ್ಯದಲ್ಲಿ ಅವ್ರು ಎಲ್ಲೋದ್ರು ಅಂತ ಗೊತ್ತಿಲ್ಲ. ಬಟ್ ಮಾಡಬೇಕು ಅನ್ನೋ ಛಲ ಇತ್ತು, ಏನಾದರೂ ಮಾಡಿ ನಾವು ಮಾಡಲೇಬೇಕು ಅಂತ ನನ್ನ ಸೇವಿಂಗ್ಸ್ ಏನೇ ನಾವು ಮಾಡ್ಕೊಂಡು, ಬಟ್ ಎಲ್ಲೂ ನಾನು ಕ್ವಾಲಿಟಿ ಕಾಂಪ್ರಮೈಸ್ ಆಗಿಲ್ಲ. ಏನೆಲ್ಲ ಟೆಕ್ನಾಲಜಿ ಹೊಸತಿದೆ ಅದೆಲ್ಲನೂ ಇದರಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದೀನಿ
ಮೊದಲು ಏನು ಮಾಡ್ತಾ ಇದ್ರಿ ನೀವು ಇದಕ್ಕೂ ಮೊದಲು?
ಸರ್. ನಾನು ಬೇಸಿಕಲಿ ಇಂಟೀರಿಯರ್ ಡಿಸೈನರ್.
ಹಾಂ,
ಇಂಟೀರಿಯರ್.
ಹಾಂ, ಇಂಟೀರಿಯರ್ ಡಿಸೈನರ್ ಆ್ಯಂಡ್ architect.
ಇಂಟೀರಿಯರ್.
ನಾನು ಕಲ್ತಿದ್ದು ಕೂಡ MSc in interior design. ಇದೊಂದು ಪ್ಯಾಷನ್ ಇತ್ತು ಸರ್. ಒಂದು 9 ಇಯರ್ಸ್ ಮುಂಚೆ ನಾನು.
ಆ ಕೆಲಸ ಮಾಡ್ತಾ ಇದ್ರೆ ಬಿಟ್ಬಿಟ್ರ?
ಇಲ್ಲ, ಅದು ರನ್ನಿಂಗೇ ಇದೆ, <laughs> ಅದು ಬಿಡಲ್ಲ. ಅದು ಯಾವತ್ತೂ ನಾನು ಆ ಥರ ಯೋಚನೆ ಮಾಡಿಲ್ಲ. ಮೂವಿಗೋಸ್ಕರ ನನ್ನ ಕೆಲಸ ಬಿಡಬೇಕು ಅಂತ ಅನ್ಕೊಂಡಿಲ್ಲ. ಬಟ್ ನನ್ನ ಮನಸ್ಸಲ್ಲಿ ಇರೋದನ್ನ, ನನ್ನ ಜೊತೆ ಇರೋರನ್ನೆಲ್ಲ ಒಂದು ಸ್ಟ್ಯಾಂಡಿಗೆ ತರಬೇಕು ಎಲ್ಲರಿಗೋಸ್ಕರ ಅಂತಾನೆ. ನನ್ಗೀಗ ಬೇಜಾರಿರೋದೊಂದೇ, ಯಾಕೆಂದ್ರೆ ನನ್ನ ಹಿಂದೆ ಸಪೋರ್ಟ್ ತುಂಬ ದೊಡ್ಡ ಸಪೋರ್ಟ್ ಇದೆ ಅಂತ ಹೇಳಿದ್ರೆ ತಪ್ಪಾಗುತ್ತೆ ಅದು. ಬಟ್ ಇವಾಗ ಡೆಫಿನೆಟ್ಲಿ ಭಾಮಾ ಹರೀಶ್ ಅವರು ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಆ್ಯಂಡ್ ಇವರು ಕೂಡ ಬಂಕರ್ ಈಗ ಆನ್ the way ಅಂತಂದ್ರು, ಅವ್ರು ಫಸ್ಟಿಂದನೂ ನನಗೆ ಸಪೋರ್ಟ್ ಮಾಡ್ತಾ ಇದ್ರು. ಸೊ ಈ ಥರ ಸಪೋರ್ಟ್ ಬಿಟ್ಟರೆ ನನ್ನ ಏರಿಯಾದಲ್ಲಿ ಸಪೋರ್ಟ್ ಅನ್ನೋ ತುಂಬ ಕಮ್ಮಿ. ಇವತ್ತು ನನಗೆ ಕಾನ್ಫಿಡೆನ್ಸ್ ಬಂದರೆ ಇವತ್ತಿಂದ ಅಂತ ಹೇಳ್ಬೋದು. ಯಾಕೆಂದರೆ ಇಷ್ಟು ಜನ ಮಾಧ್ಯಮದವ್ರು ಇಲ್ಲಿ ಬಂದಿದ್ದಾರೆ, ಮೇ ಬಿ ನೀವು ಇದನ್ನ ಒಂದು ಮಟ್ಟಕ್ಕೆ ತಗೊಂಡೋಗ್ತೀರಾ, ಗುರುತಿಸ್ತೀರಾ ಅಂತ ನನಗೆ ಧೈರ್ಯ ಇದೆ. ಅದಾದಮೇಲೆ ನಾನು ಇನ್ನೂ ಇದು ಇಲ್ಲಿಗೆ ನಿಲ್ಲಲ್ಲ ಸರ್. ನಾನು ನಮ್ಮ ಟೀಮಲ್ಲಿ ಇನ್ನೂ ಡೈರೆಕ್ಟರ್ಸ್ ಇದ್ದಾರೆ ಸರ್, ನೋಡಿ ಅವ್ರು ಅಲ್ಲೇ ನಿಂತಿದ್ದಾರೆ. ಅವ್ರದ್ದು ಇನ್ನೂ ಚೆನ್ನಾಗಿರೋ ಮೂವಿ ಅಂದರೆ ಸಾರ್ಲೆ ಪಟ್ಟದ ಮಾಯೆ ಸ್ವಾಮಿ ಶ್ರೀ ಕೊರಗಜ್ಜ ಅಂತ ಒಂದು ಮೂವಿ ಇದೆ. ಕೊರಗಜ್ಜನ ರಿಲೇಟೆಡ್ ಮಾಡಿದ್ದಾರೆ, ಅದು ತುಂಬ ಕಾಂಟ್ರವರ್ಸಿ ವಿಷಯ. ಬಟ್ ಅದು ಯಾಕೆ ಕಾಂಟ್ರವರ್ಸಿ ಆಗುತ್ತೆ ಅಂತಂದರೆ ತಪ್ಪು ತಪ್ಪು ತೋರಿಸಿರೋದ್ರಿಂದ ಅಥವಾ ಈ ಡ್ಯಾನ್ಸ್ ಎಲ್ಲ ಮಾಡಿ ಈ ಥರ ತೋರಿಸಿರೋದ್ರಿಂದ. ಬಟ್ ಅವರ ಲೈಫ್ ಸ್ಟೈಲ್, ಅವ್ರು ಹುಟ್ಟಕ್ಕಿಂತ ಮುಂಚೆ ಯಾವ ಥರ ಇತ್ತು, ಮತ್ತೆ ಕತೆ ಏನಾಯಿತು, ಯಾಕೆ ಅವರು ಹಂಗಾದ್ರು, ಅದರ ರಿಲೇಟೆಡ್ ಯಾರೂ ಮಾಡಿಲ್ಲ. ಆ ಥರದ್ದೊಂದು ಮೂವಿ ಬರ್ತಾ ಇದೆ. ಅದಾದಮೇಲೆ ಇನ್ನೊಂದಿನ ಫೆಬ್ರವರಿ ಒಂದು ಶೂಟ್ ಆಗ್ತಿದೆ. ಇದೆಲ್ಲ ನಮ್ಮ ಬ್ಯಾನರಲ್ಲೇ ಆಗೋದು. ಸೊ ಒಳ್ಳೊಳ್ಳೆ ಕಂಟೆಂಟ್ಸ್ಗಳು ಇನ್ನು ಮುಂದೆ ಬರ್ತಾ ಇದೆ.
ಏನಾದ್ರು ಅಲ್ಲಿದ ದಕ್ಷಿಣ ಕನ್ನಡದ ಸಂಸ್ಕೃತಿನ ತೋರಿಸೋದು ಏನೋ ಮಾಡಿದ್ದೀರಾ?
ಅದು ಕಂಪ್ಲೀಟ್ ದಕ್ಷಿಣ ಕನ್ನಡ.
ಕಂಗಿಲು ಇದೆಯಲ್ಲ ಹೇಳಿ.
ಹಾಂ, ಇದರಲ್ಲೂ ಇದೆ. ಇದರಲ್ಲೂ ಅದರದ್ದೊಂದು ಚಿಕ್ಕ ಕ್ಲಿಪ್ ಇದೆ. ಕಂಗಿಲು ಅಂತ ಒಂದು ಕಲ್ಚರ್ ಇದೆ ನಮ್ಮಲ್ಲಿ. ಕಂಗಿಲು ನೃತ್ಯ, ಅದರಲ್ಲಿ ಕೂಡ ಒಂದು ಕೊರಗಜ್ಜನ್ ಪಾರ್ಟ್ ಇದೆ. ಅದೇನೋ ಒಂದು ಊರಿಗೆ ರೋಗ ಅಂತ ಬಂದಾಗ ಅದನ್ನು ನಿವಾರಣೆ ಮಾಡಕ್ಕೆ ಬರೋದು ಅಂತ ಒಂದು ಕಥೆ ಇದೆ. ಅದು ಸ್ವಲ್ಪ ಡೀಟೇಲ್ ಆಗಿ ಇದರಲ್ಲಿ ಅದನ್ನು ತೋರಿಸಿದ್ದೀವಿ. ಸೊ ಲೋಕಲ್ ಆಗಿ ಏನೇನೆಲ್ಲ ಇದೆ ಎಲ್ಲದ್ರದ್ದು ಸ್ಯಾಂಪಲ್ ಇದರಲ್ಲಿ ತೋರಿಸಿದ್ದೀನಿ. ಜೊತೆಗೆ ಕಂಪ್ಲೀಟ್ ಒಂದು ನಿಮಗೆ ಮೂವಿ ಸ್ಟ್ರಕ್ಚರ್ ಅಂತ ಸಿಗುತ್ತೆ.
ಸಿನಿಮಾ ನಿಮಗೆ ಕಷ್ಟ ಅನಿಸ್ತಾ ಸುಲಭ ಅನಿಸ್ತಾ ಈಗ?
ನಿಜವಾಗ್ಲೂ ತುಂಬ ಆ್ಯಕ್ಚುಲಿ ಅದೇನು ಹೇಳ್ತಾರಲ್ಲ ಸರ್, ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು, ಪ್ಲಸ್ ಇದು ಕೂಡ ಒಂದು ಮಾಡಿ ನೋಡಲೇಬೇಕು, ಅದು ಅಷ್ಟಿದೆ. ಅದು ಪ್ಲಸ್ ಅದರಲ್ಲಿ ಜೀವನನೇ ಕಲ್ತ್ಬಿಟ್ಟಿದ್ದೀನಿ ಇನ್ನೊಂದಷ್ಟು ಸುಮಾರು ವಿಷಯನ, ಜೀವನದ ವಿಷಯನ ಕಲ್ತ್ಬಿಟ್ಟಿದ್ದೀನಿ. ಇದರ ಜೊತೆ ಸೇರಿಕೊಂಡು ಎಲ್ಲರನ್ನೂ ಸೇರಿಕೊಂಡು ಎಲ್ಲರಿಗೂ ಮಾತಾಡ್ಸ್ಕೊಂಡು ಇಲ್ಲಿ ತನಕ ಬಂದಿದ್ದೀನಿ ಅಂತಂದರೆ ಇನ್ನು ಇಲ್ಲಿಂದ ರಿಲೀಸ್ ತನಕ ಹೋಗಬೇಕು, ತುಂಬ ಕಷ್ಟದ ವಿಷಯ. ಬಟ್ ಆದರೆ ನಾನು
ವಿಶ್ವನಾಥ್ ಇದ್ದಾರೆ ಅದೇ
ಅವರಿದ್ದಾರೆ, ಉಮೇಶ್ ಮಣ್ಕರ್ ಇದ್ದಾರೆ.
ಇಟ್ಕೊಳ್ಳಿ ಎಲ್ಲ.
ಉಮೇಶ್ ಅವ್ರನ್ನ ಇಟ್ಕೊಳ್ಳಿ.
ಅಧ್ಯಕ್ಷರು ಒಂದು ಪ್ರೊಡ್ಯೂಸರು.
ಲೇಟೆಸ್ಟ್ ಆಗಿ ಬಂದು ಲೇಟ್ ಆಗಿ.
ಮೇಲ್ಗಡೆ ಮೇಲ್ಗಡೆ ಕತ್ಲೆ
Welcome sir. ಸರ್ ಇಲ್ಲಿ ಬನ್ನಿ
ಸರ್, ವೇದಿಕೆಯಲ್ಲಿ ಆಸೀನರಾಗಬೇಕು ಕೇಳ್ಕೊಳ್ತಿದ್ದೀನಿ, ದಯವಿಟ್ಟು
ಎಗರ್ಬೇಡಿ, ಎಗರ್ಬೇಡಿ.
ವೇದಿಕೆಯಲ್ಲಿ ಆಸೀನರಾಗಬೇಕು ಸರ್.
ಬೆಳಿಗ್ಗೆ ಅದೇ ಕಷ್ಟ
ಶೂಟಿಂಗ್ ಎಲ್ಲ ಎಲ್ಲಿ ಮಾಡಿದ್ರೆ ಅಲ್ಲೇ?
ಎಲ್ಲ, ಹಾಂ, ಎಲ್ಲ ಮಂಗಳೂರು ಸರ್. ಹಾಂ, ಆಲ್ಮೋಸ್ಟ್ ಮಂಗಳೂರಲ್ಲಿ ಬೇರೆ ಬೇರೆ ದಿಕ್ಕಲ್ಲಿ.
ಈಗ ನಿಮ್ ಧೈರ್ಯ ಜಾಸ್ತಿ ಬಂದಿದೆ.
ಈಗ ಸ್ಟ್ರಾಂಗ್ ಆಗಿದೆ ಸ್ವಲ್ಪ, ನಿಜವಾಗ್ಲೂ ಸ್ಟ್ರಾಂಗ್ ಆಗಿದೆ.
ಲೆಫ್ಟ್ ರೈಟ್ ಸರಿಯಾಗಿ.
ಇವಾಗ ಧೈರ್ಯ ಜಾಸ್ತಿ ಬರ್ತದೆ.
ಡೈಮಂಡ್ ಬೇರೆ ಹಾಕೊಂಡಿದ್ದಾರೆ ಅವರು. ನೀವು ಬರೋದು ಧೈರ್ಯ ಬೇಕಿತ್ತು ಅಂದ್ರೆ ಅದಕ್ಕೆ.
ಆರ್ಟಿಸ್ಟ್ಗಳು ಯಾರು?
ನೀವು ಬಂದ್ರೆ ಧೈರ್ಯ ಬರುತ್ತೆ.
ಹಾಂ, ಆರ್ಟಿಸ್ಟ್ ಸರ್. ರಮೇಶ್ ದಾವಣಗೆರೆಯಿಂದ, ಇವರು ಸೆಕೆಂಡ್ ಲೀಡ್. ಮತ್ತೆ ಅವರು ಕೂಡ ಲೀಡ್ ಆಕ್ಟರ್. ಅವರು ಆಕ್ಚುಲಿ ಆಂಕರ್ ಅಲ್ಲ, ಬಟ್ ಪ್ರೆಸ್ ಅಲ್ಲಿ ಸ್ವಲ್ಪ ವರ್ಕ್ ಮಾಡಿದ್ದಾರೆ ಅವರು ಮಂಗಳೂರಲ್ಲಿ. ಶ್ರೇಯಾ ಶೆಟ್ಟಿ ಅಂತ, ಅವರು ಲಾಯರ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಸೊ ಅವರು ಒನ್ ಆಫ್ the lead, ಈ ಲೀಡ್ ಆಕ್ಟ್ರೆಸ್ ಅವರು. ಕುಡ್ಲ ನಮ್ದು ನಾಯಕಿನೇ, ಒನ್ ಆಫ್ the ನಾಯಕಿ. ನಾಲ್ಕು ಜನ ಇದ್ದಾರೆ, ಬಟ್ ಅವರೆಲ್ಲ ಅಬ್ರಾಡ್ ಅಲ್ಲಿ ಅಲ್ಲಿ ಇಲ್ಲಿ ಸೆಟ್ ಆಗಿದ್ದಾರೆ. ಶ್ರೇಯಾ ಶೆಟ್ಟಿ ಅಂತ.
ಇನ್ನು ಮೂರು ಜನ ಹೆಸರು ಹೇಳಿ.
ಸಾರಿ?
ಹೆಸರುಗಳು, ಮೂರು ಜನ ಹೆಸರು.
ಹಾಂ, ನಾನು ದುರ್ಗಾ ಪ್ರಸಾದ್ ಅಂತ ನನ್ನ ಹೆಸರು. ಅಲೋಕ್ ಅಂತ ಎಲ್ಲರೂ ನನ್ನನ್ನು ಕರೀತಾರೆ. ಆಮೇಲೆ ಸೆಕೆಂಡ್ ಲೀಡ್ ರಮೇಶ್ ಅಂತ, ಆಮೇಲೆ ಶ್ರೇಯಾ ಶೆಟ್ಟಿ, ಆಮೇಲೆ ಇವರು ಸ್ಮೃತಿ ಅಂತ. ಇವರು ನೆಕ್ಸ್ಟ್ ನಮ್ಮದು, ಇವ್ರ ಬಗ್ಗೆ ಹೇಳ್ತೀನಿ ಸರ್. ಇವರು ಸೃಷ್ಟಿ, ಸಾರಿ ಸೃಷ್ಟಿ ಗೊತ್ತಿರ್ಬೋದು ನಿಮಗೆ, ಕಾಂತಾರದಲ್ಲಿ ಒಂದು ಚಿಕ್ಕ ರೋಲ್ ಕೂಡ ಮಾಡಿದ್ದಾರೆ ಇವರು. ಸೊ ಫ್ಯೂಚರ್ ನಮ್ಮದು ಪ್ಲಾನ್ ಇದೆ, ಇವರು ಕೂಡ ನಮ್ಮ ಜೊತೆನೆ ಒಂದು ಟೀಮಲ್ಲಿ ಒಂದು ವರ್ಕ್ ಮಾಡೋರಿದ್ದಾರೆ.
So ಹಾಗೆ ನೀವು ಕೇಳಿದ್ರಿ ಕಷ್ಟನ ಅಂತ. ಆ್ಯಕ್ಚುಲಿ ಕಷ್ಟ ಎಷ್ಟು ಅಂತಂದರೆ ಪ್ರತಿ ದಿನ ನಾನು ಓಡಿಸ್ಕೊತಾ ಇದ್ದೆ. ಸ್ಟಾರ್ಟಿಂಗಲ್ಲಿ ಫೈಟ್ಸ್ ಎಲ್ಲ ನಾವೇ ಮಾಡ್ಕೊಂಡಿರೋದು.
ನೀವೇ ಕಂಪೋಸ್ ಮಾಡಿದ?
ಹಿಂದಿನ ದಿವಸ ಪ್ಲ್ಯಾನ್ ಮಾಡೋದು, ನೆಕ್ಸ್ಟ್ ದಿವಸ ಅಲ್ಲಿ ರೋಪು ಬೀದು ಯಾವುದೂ ಇರಲಿಲ್ಲ ಸರ್, ಬರೀ ಮರಳ ಮೇಲೆ ಇರಲಿಲ್ಲ ಫೈಟ್, ರೋಡ್ ಮೇಲೇನೋ ಇತ್ತು.
ಪ್ರಾಕ್ಟೀಸ್ ಮಾಡಿ. ಇದು ಮರಳ ಮೇಲೆ ಬಿದ್ದಾಡೋದಲ್ಲ.
ದಿನಕ್ಕೊಂದೊಂದು ಬೆರಳು ಪ್ರಾಬ್ಲಮ್ ಆಗೋದು. ಅದಾದ್ಮೇಲೆ ನನಗನ್ನಿಸ್ತು ಫೈಟ್ ಎಲ್ಲ ಕಮರ್ಷಿಯಲ್ ಟೈಪ್ ಮಾಡಿದ್ರೆ ಜನರಿಗೆ ನೋಡೋಕೆ ಚೆನ್ನಾಗಿರೋದು ಅಂತೇಳಿ ಅಷ್ಟು ಕಷ್ಟಪಟ್ಟು ಮಾಡಿರೋದನ್ನೆಲ್ಲ ಡಿಲೀಟ್ ಮಾಡಿ ಮತ್ತೆ ಬಂಡೆ ಚಂದ್ರು ಅಂತ ಸುಮಾರು ಮೂವಿ ಮಾಡಿದ್ದಾರೆ ಅವರು, ಫೈಟ್ ಸ್ಟಂಟ್ ಮಾಸ್ಟರ್ ಅವರು. ಸೊ ಅವ್ರನ್ನ ಇಟ್ಕೊಂಡು ಮತ್ತೆ ಸಪ್ರೇಟ್ ಆಗಿ ಕ್ರೈನು, ರೋಪ್, ಕಂಪ್ರೆಸರ್ ಎಲ್ಲ ತಂದು ಅದರಲ್ಲೂ ಕ್ವಾಲಿಟಿ ಬೇಕು, ಯಾವುದು ಡಲ್ ಆಗಬಾರ್ದು ಅಂತ. ಸೊ ಸಾಂಗ್ ಶೂಟನ್ನು ಮಾಡಿದ್ವಿ ನಾವು. ಅದನ್ನು ನನಗನ್ನಿಸ್ತು ನಾನು ಎಷ್ಟು ಅಂತ ಮಾಡೋಕ್ಕೆ ಸಾಧ್ಯ ನನ್ನ ಥಾಟಲ್ಲಿ, ಅದಕ್ಕೆ ಅಂತ ಕೊರಿಯೋಗ್ರಾಫರ್ಸ್ ಇರ್ತಾರೆ, ಅವ್ರಿಗೆ ಒಂದು ಒಳ್ಳೆ ಥಾಟ್ ಇರುತ್ತೆ ಅಂತ ಮತ್ತೆ ರೀಶೂಟ್ ಮಾಡಿ ಕೊರಿಯೋಗ್ರಾಫರ್ ಹತ್ರ ಇಟ್ಕೊಂಡು ಇನ್ನೂ ಚೆನ್ನಾಗಿ ತೋರಿಸೋ ಥರ ಮಾಡಿದ್ವಿ.
ಈಗ ಒಂದು ಸಾಂಗ್ ನೋಡಿದ್ವಲ್ಲ, ಆ ಸಾಂಗ್ಗೂ ಕತೆಗೂ ಏನ್ ಪೂರಕವಾಗಿ ಬರ್ತದ ಅಥವಾ ಸಪ್ರೇಟ್ ಆಗಿ ಮಾಡಿದ್ರ?
ಹೌದು,
ಪರಶುರಾಮ
ಪರಶುರಾಮ ಅದೇನಾದ್ರು ಕತೆಗೆ ಪೂರಕವಾಗಿ
ಪರಶುರಾಮಂದು, ಹಾಂ ಹೌದು ಸರ್,
ಕತೆಗಿದೆಯಾ?
ಬರ್ತದ?
ಕತೆಗೆ ಬರುತ್ತೆ ಸರ್, ಬರುತ್ತೆ. ಇದರಲ್ಲಿ ಬರೀ ಕುಡ್ಲ ನಮ್ಮದು ಇಲ್ಲಿಗೆ ಸ್ಟಾಪ್ ಆಗಲ್ಲ, ಭಾಗ ಎರಡೂ ಇದೆ. ಸೊ ಅದರಲ್ಲಿ ಇನ್ನೂ ತುಂಬ ಡಿಫ್ರೆಂಟ್ ವಿಷಯಗಳಿದೆ. ಅದರದ್ದು ಸ್ಟೋರಿ ಕೂಡ ನಾನು ಕಂಪ್ಲೀಟ್ ಮಾಡಿಟ್ಟಿದ್ದೀನಿ.
ಕುಡ್ಲ ನಿಮ್ದೂರು ಅಂತ ಮಾಡಿ ಅವಾಗ.
ಅದು ತಪ್ಪಾಗುತ್ತೆ ಸರ್.
ಅಲ್ಲಲ್ಲ, ಎಲ್ಲರಿಗೂ ರೀಚ್ ಆಗಿರುತ್ತೆ.
ಅಲ್ಲ, ಎಲ್ಲರ ಊರು ಅಂತ ಮಂಗಳೂರು, ಬರೀ ನಿಮ್ದೇ ಊರು ಅಂದ್ರೆ ಅಲ್ವಾ?
ನಮ್ದೂರು ಹೇಳುವಾಗ ಎಲ್ಲರೂ ಹಾಂ ಕುಡ್ಲ ನಮ್ದೂರು,
ಕುಡ್ಲ ನಿಮ್ದೂರು ಅಂತ.
ನನಗೆ ಒಂದು ಕನ್ಫ್ಯೂಷನ್ ಇತ್ತು, ನಂಬುದವ್ರನ್ನ ನಮ್ದೂರ್ನ, ನಮ್ದು
ನಮ್ದೂರು.
ನಮ್ದು ನಮ್ದು ನಮ್ಮ ಊರು, ಹಾಂ ನಮ್ದು ಊರು.
ನಮ್ದು ನಮ್ದು ಊರು,
ಆಮೇಲೆ ನಂಬ್ಕೋಬೋದು.
ಕುಡ್ಲ ಅಂದ್ರೆ ಮಂಗಳೂರಿಗೆ ಇನ್ನೊಂದು ಹೆಸರು.
ಅದೇ ಗೊತ್ತಣ್ಣ.
ಅಲ್ಲ, ಇದು ಸಕ್ಸಸ್
ಕುಡ್ಲ ಮಂಗಳೂರು,
ಇದು
ಆದ್ಮೇಲೆ
ತುಳುವಲ್ಲಿ ಕುಡ್ಲ ಅಂತಾರೆ, ಕನ್ನಡದಲ್ಲಿ ಮಂಗಳೂರು.
ಉಮೇಶ್ ಕಲ್ಕರ್, ಉಮೇಶ್ ಸಕ್ಸಸ್ ಆದ್ಮೇಲೆ
ನಿರ್ದೇಶಕರೇ ಸಕ್ಸಸ್ ಆದ್ಮೇಲೆ ನಿಮ್ದೂರು ಅಂತ ಮಾಡ್ಬಿಡಿ,
ಅದೇ ಮಂಗಳೂರಿಗೆ ಇನ್ನೊಂದು ಹೆಸರು ಅಂದೆ.
ನಮ್ದೂರು
ಎಲ್ಲರೂ ಅವಾಗ ಬಂದು ಬಂದು ನೋಡ್ತಾರೆ.
ತುಂಬಾ ಇದೆ.
ಹೌದು, ಸುಮಾರು ಜನರಿಗೆ ಕುಡ್ಲ ಅಂದರೆ ಮಂಗಳೂರಲ್ಲಿ ಇರೋ ಒಂದು ಊರು ಅಂತ ಅನ್ಕೊಂಡಿದ್ರಂತೆ.
ಅಲ್ಲ,
ಬಟ್ ಕುಡ್ಲ ಅಂದರೆ ಮ್ಯಾಂಗ್ಳೂರ್ ಅಷ್ಟೇ. ಮ್ಯಾಂಗ್ಳೂರ್ಗೆ ಸುಮಾರು ಹೆಸರಿದೆ, ಅದರಲ್ಲಿ ತುಳುವಲ್ಲಿ ಕುಡ್ಲ ಕುಡ್ಲ ಅಂತ ಅನ್ನೋದು.
ಅದೇ ಥರ ಒಂದು ಟಿವಿ ಚಾನಲ್ ಇದೆ ಅಲ್ಲಿ, ನಮ್ಮ ಕುಡ್ಲ ಅಂತ ಲೋಕಲ್ ಒಂದು
ಹಾಂ, ನಮ್ಮ ಕುಡ್ಲ ಅಂತ ಇದೆ
ಆಮೇಲೆ ಇಲ್ಲಿ
ಚಾನಲ್.
ಲೋಕಲ್ ಚಾನಲ್. ಹೌದು.
ಸರ್, ಅಲ್ಲಿ ನಿಮ್ಮ ಸ್ಥಳೀಯವಾಗಿ ಭಾಷೆ ತುಳು ಭಾಷೆನ ಬಳಸ್ಕೊಂಡಿದ್ದೀರಾ
ಉಮೇಶ್ ಅಣ್ಣ, ನಿಮ್ಮ ಹೆಸರಿಲ್ಲ ಬಿಡಿ.
ಇಲ್ಲ ಸರ್, ತುಳು ಅಲ್ಲ, ಕನ್ನಡನೇ.
ಇದರಲ್ಲಿ?
ಒರಿಜಿನಲ್ ಇದನ್ನು ಮಾಡಿದ ಕನ್ನಡನೇ, ಬಟ್ ಮಂಗಳೂರು ಸ್ಲ್ಯಾಂಗ್ ಇರುತ್ತೆ.
ಬಟ್ ಸ್ಲ್ಯಾಂಗ್ ಮಂಗಳೂರು ಕಡೆ ಇದೆ.
ಓ ಮಧ್ಯ ಮಧ್ಯದಲ್ಲಿ ಚಿಕ್ಕ ಚಿಕ್ಕದಾಗಿ ಒಂದೆರಡು ತುಳು ವರ್ಡನ್ನ ಬಿಸಾಕಿದ್ದಾರೆ ಅವರು.
ಫಸ್ಟ್ ಒಂದು ಹಾಡು ಕೇಳಿದ್ವಲ್ಲ ನಾವು, ಅದು ತುಳುದಲ್ವಾ? ಫಸ್ಟ್ ಒಂದು
ಅಲ್ಲ, ಹಾಂ ಹಾಂ ಹೌದು, ಅದು ಟ್ರೆಡಿಷನಲ್ ಹಾಡು ಸರ್, ಅದು ಚೇಂಜ್ ಮಾಡೋಕ್ಕಾಗಲ್ಲ. ಹಾಗೆ ಅದು ಕಂಗೀಲು ಹಾಡು ಅಂತ ಹೇಳ್ತಾರೆ. ಅದರಲ್ಲಿ ಆ ಹಾಡಲ್ಲೇ ಅರ್ಥ ಇದೆ. ಒಂದು ಟೈಮಲ್ಲಿ ಊರಿಗೆ ಈ ಥರ ಕೊರೋನಾ ಟೈಪ್ ಅಂತ ಬಂದಿತ್ತಂತೆ ಆ ಟೈಮಲ್ಲಿ, ಅದು ದೇವರೇ ಬಿತ್ತಿತ್ತಂತೆ ಆ ರೋಗನ. ಆಮೇಲೆ ಅದನ್ನು ಸರಿ ಮಾಡೋಕ್ಕೆ ಅಂತ ಮತ್ತೆ ಇನ್ನೊಂದು ದೇವರು ಅವತಾರ ತಾಳಿ ಕೊರಗಜ್ಜ ಅಂತ ಬಂದು ಅದನ್ನು ಸರಿ ಮಾಡೋದು ಮನೆ ಮನೆಗೆ ಹೋಗಿ, ಇಂಥ ಒಂದು ಕತೆ ಇದೆ. ಸೊ ಅದರದ್ದು ಡೀಟೇಲ್ ಆಗಿ ಒಂದು ಹಾಂ ಇಲ್ಲ ಇಲ್ಲ, ಅದು ಇವಾಗಲ್ಲ ಸರ್, ಒಂದು
ಪ್ಲೇಗಲ್ಲ, ಪ್ಲೇಗಲ್ಲ.
ಅದಕ್ಕಿಂತ ಹಿಂದೆ.
200 ವರ್ಷ ಹಿಂದೆ, 200-300 ವರ್ಷ ಹಿಂದೆ ಅಷ್ಟೇ ಆ ಕಾಲದಲ್ಲಿ.
ಪ್ಲೇ
ಸೊ ಹಾಗೆ ಡಿಸೈಡ್ ಮಾಡಿದ್ದೀವಿ ನಾವು ಮೆಟ್ಲು ಹತ್ತಲೇಬೇಕು, ಆಕಾಶನ ರೀಚ್ ಮಾಡಬೇಕು ಅಂತ. ಮತ್ತೆ ಮಧ್ಯದಲ್ಲಿ ಕಷ್ಟ ಅಂತ ಹೇಳೋದು ಸರಿಯಾಗಲ್ಲ, ಲೆಕ್ಕ ಮಾಡಬಾರ್ದು ಮೆಟ್ಲನ್ನ ಇವಾಗ.
ಆರಂಭದಲ್ಲಿ ಒಂದು ಮೈಂಡಲ್ಲಿ ಅನ್ಕೊಂಡಿರ್ತೀರಿ ಇಷ್ಟರಲ್ಲಿ ನಾವು ಮಾಡ್ಬೋದು ಅಂತ.
ಹೌದು
ಹೋಗ್ತಾ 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 ಹಿಂಗಾಗುತ್ತೆ ಸಿನಿಮಾ.
ಹೌದು,
ಯಾಕಂದ್ರೆ ಅನುಭವಸ್ಥರು ಇಲ್ಲಿ ಪಕ್ಕದಲ್ಲಿ ಕೂತಿದ್ದಾರೆ.
ಡೆಫಿನೆಟ್ಲಿ ಸರ್, ಇವ್ರಿಗೆ ಹೇಳುವಾಗ ಗೊತ್ತಾಗುತ್ತೆ ಇದೇನು ಮಹಾ, ಇದಕ್ಕಿಂತ ದೊಡ್ಡ ಸ್ಟೋರಿ ನಮ್ಮ ಹತ್ರ ಇದೆ.
ನಿಮಗೆ ಹಿಂಗಾಯ್ತಾ ಹೆಂಗಾಯ್ತಾ ಅಂತ.
ಸ್ಟಾರ್ಟ್ ಮಾಡುವಾಗ ಏನಿಲ್ಲ ಸರ್, 50,000 ರೂಪಾಯಿ ಕಿಸೆಯಲ್ಲಿತ್ತು, ಎರಡೆರಡು ಡ್ರ್ಯಾಗನ್ ಕ್ಯಾಮರಾ ಯೂನಿಟ್ಸ್ ಬಂದಿರೋ ಲೆಕ್ಕನೇ ಇಲ್ಲ, ಅಷ್ಟು ಯೂನಿಟ್ಸ್ ಬಂದಿದೆ. ನಾನು ಇಷ್ಟೆಲ್ಲ ಜನ ಬರ್ತಾರಂತ ಅನ್ಕೊಂಡಿರ್ಲಿಲ್ಲ. ಅವ್ರಿಗೆ ಶನಿವಾರ ಆದ್ರೆ ಎಷ್ಟು ಖರ್ಚು ಕೊಡಬೇಕು ಅಂತಾನು ಗೊತ್ತಿರಲಿಲ್ಲ. ಆವಾಗ ಸ್ಟಾರ್ಟ್ ಮಾಡಿದ್ದು ಮೂವಿನ.
ಒಟ್ಟಾರೆ ಎಷ್ಟಾಗಿ ಅಪ್ರಾಕ್ಸಿಮೇಟ್ಲಿ?
ಅಪ್ರಾಕ್ಸಿಮೇಟ್ ಅಲ್ಲ, ಆಲ್ಮೋಸ್ಟ್ ಹತ್ರ ಹತ್ರ ಬಂತು ಇವಾಗ. ಈ ಒಂದು ಹತ್ರ ಬಂತು, ಇನ್ನೊಂದು ಸ್ವಲ್ಪ ಬೇಕು.
ರಿಲೀಸ್ ಅಷ್ಟೊತ್ತಿಗೆ ಆಗುತ್ತೆ.
ಆಗುತ್ತೆ.
ಅಲ್ಲ, ಅಲ್ಲೊಂದು ಟ್ರೈಲರಲ್ಲಿ ಒಂದು ವಾಯ್ಸ್ ಓವರ್
ಆವಾಗ ಹಬ್ಬ ಮಾಡ್ತೀವೋ
ಯಾರೋ ಫೋನ್ ಪೇ
ಬರುತ್ತೆ.
ಓಡೋಗ್ತೀವೋ.
ಮಾಡಿದ್ರು ಈಗ ಬಂದು ಯಾರೋ ಫೋನ್ ಪೇ ಮಾಡಿದ್ರು ಬೇಕಂದ್ರಲ್ಲ.
ಇಲ್ಲಿ ಸೌಂಡ್ ಬಂದಿಲ್ಲ.
ಟ್ರೈಲರಲ್ಲಿ ಒಂದು ವಾಯ್ಸ್ ಓವರ್ ಬರುತ್ತಲ್ಲ, ನಾಗಪೂಜೆ ಅಂತೆ, ಅದಂತೆ ಇದಂತೆ ಅಂತ.
ಹೌದು ಸರ್, ಹೌದು ಹೌದು, ನಾನೇ ಹೇಳಿ.
ಅದು ರಿಚುವಲ್ಸ್ನ ನೆಗೆಟಿವ್ ಆಗಿ ಹೇಳ್ತಾ ಇದ್ದಾರಾ ಹೇಗೆ?
ಇಲ್ಲ ಇಲ್ಲ, ಏನಂತ ಮಾತಾಡ್ತೀರ ಅದರಲ್ಲಿ?
ಇದು what ever that ಮೂರು ಜನದ ಬಗ್ಗೆ ಮಾತಾಡ್ತೀವಲ್ಲ ಸಾಂಗ್.
ಹೌದೌದು, ಆ ವಾಯ್ಸ್ ಓವರ್ಗೂ ಮೂವಿಗೂ ಸಂಬಂಧ ಇದೆ ಸರ್. ಅದು ಈ ಥರ ಇದೆ ಅಂತ ಅನ್ಕೊಳ್ಳೋರಿಗೆ ಆನ್ಸರ್ ಇರುತ್ತೆ ಅದರಲ್ಲಿ. ಹಿಂಗಂತೆ ಹಂಗಂತೆ ಅಂತ ಬರೀ ಅಂತೆಗಳಿಗೆ ಅದರಲ್ಲಿ ಆನ್ಸರ್ ಇರುತ್ತೆ.
ಒಳ್ಳೇದಾಗ್ಲಿ ಸರ್.
ಕೊಡಿ.
ಹೌದು.
ನಮ್ಮದೂರು ತಂಡಕ್ಕೂ ಹಾಗೂ ಮಾಧ್ಯಮ ಮಿತ್ರರಿಗೂ ಹಾಗೂ ಗಣ್ಯರಿಗೂ, ಬಾಮಾರೀಶ್ ಅವರಿಗೂ, ಉಮೇಶ್ ಬನಕರ್ ಅವರಿಗೂ ಎಲ್ರಿಗೂ ನನ್ನ ನಮಸ್ಕಾರಗಳು. ಕುಡ್ಲ ನಮ್ಮದೂರು, ನಂದೇ ಊರು ಅದು. ಅದರಿಂದ ಕುಡ್ಲ ನಮ್ಮದೂರು ಫಸ್ಟು ನಾವು ಅಲೋಕ್ ಅವ್ರನ್ನ ಭೇಟಿಯಾದಾಗ ತುಳು ಸಿನಿಮಾ ಅಲ್ವಾ ಅಂತ ಕೇಳಿದ್ವಿ. ಇಲ್ಲ, ತುಳು ಸಿನಿಮಾ ಅಲ್ಲ, ಕನ್ನಡ ಸಿನಿಮಾ. ಅದರಿಂದ ಕುಡ್ಲ ನಮ್ಮದೂರು ಅಂತ ಇಟ್ಕೊಂಡಿದ್ದೀವಿ. ಬಟ್ ತುಳು ಮಾಡೋದು ಸಾಧ್ಯತೆ ಇದೆ, ಇಲ್ಲ ನಾವು ಕನ್ನಡ ಮಾತ್ರ ಮಾಡಿದ್ದೀವಿ ಅಂತ ಹೇಳಿದ್ರು. ಒಂದು ಖುಷಿಯಾಗುತ್ತೆ, ಲೇಟ್ ಆಗಿರ್ಬೋದು, ಇವರು ಸಿನಿಮಾ ಲೇಟ್ ಆಗಿರ್ಬೋದು. ಒಂದು ತಂಡ ಹೊಸದಾಗಿ ಒಂದು ತಂಡವನ್ನು ಕಟ್ಕೊಂಡು ಆ ಸಿನಿಮಾ ಮಾಡೋದಿದೆಯಲ್ವಾ, ಅವ್ರ ಕಷ್ಟನ ಅವ್ರು ಹೇಳ್ಕೊಂಡಿದ್ದಾರೆ. ಕಷ್ಟ ಪ್ರತಿಯೊಬ್ಬ ಸಿನಿಮಾ ಚಿತ್ರರಂಗಕ್ಕೆ ಬರುವವನಿಗೆ ಪ್ರತಿಯೊಬ್ಬನಿಗೂ ಪ್ರಾರಂಭದಿಂದ ಆ ಕಷ್ಟ ಅನ್ನೋದು ಎಲ್ಲರೂ ಇದ್ದೇ ಇರುತ್ತೆ. ಯಾಕೆಂದರೆ ಫಸ್ಟ್ ಆಫ್ ಆಲ್ ಅವ್ರು ತಿಳ್ಕೊಂಡಿರಲ್ಲ, ಸಿನಿಮಾದ ಬಗ್ಗೆ ತಿಳ್ಕೊಂಡಿರಲ್ಲ. ಯಾರೋ ಬರ್ತಾರೆ, ಯಾರೋ ಬರ್ತಾರೆ, ಸಿನಿಮಾ ಮಾಡೋಣ ಹಂಗೆ ಹಿಂಗೆ ಅಂತ ಆಸೆ ಹುಟ್ಟಿಸ್ತಾರೋ, ಅಥವಾ ಇವ್ರಿಗೂ ಒಂದು ಛಲ ಇರುತ್ತೆ ನಾವು ಮಾಡಬೇಕು ಅಂತ. ಫಸ್ಟ್ ಗೊತ್ತಿರಲ್ಲ, ಗೊತ್ತಿಲ್ಲದೆ ಕಾಲಿಡ್ತಾರೆ. ಎಷ್ಟೋ ಸಿನಿಮಾಗಳು ಪ್ರಾರಂಭ ಆಗುತ್ತೆ, ಪ್ರಾರಂಭ ಆಗಿ ಒಂದು ವಾರನ ಎರಡು ವಾರನ ಶೂಟಿಂಗ್ ಆಗಿ ಇಷ್ಟೆಲ್ಲ ಇದೆಯಾ ಅನ್ನುವ ಯೋಚನೆ ಬಂದು ಸಿನಿಮಾವನ್ನು ಅರ್ಧದಲ್ಲೇ ನಿಲ್ಲಿಸ್ತಾರೆ. ಎಷ್ಟೋ ಸಿನಿಮಾಗಳು ಅಲ್ಲಿಗೆ ಕೊನೆಗೊಳ್ಳುತ್ತೆ. ಆದರೆ ಇವರಿಗೆ ಹೇಳಿದ್ರಲ್ಲ, ಅವ್ರ ತಾಯಿಯ ತಾಳಿಯನ್ನೇ ಅಡವಿಟ್ಟು ಮಾಡಿದ್ರು ಅಂದರೆ ಸಿನಿಮಾದಲ್ಲಿ ಏನಾದರೂ ಸಾಧಿಸಬೇಕು ಅನ್ನುವ ಛಲ ಅಲ್ಲಿ ಇದೆ ಅನ್ನೋದು ನಮಗೆ ಗೊತ್ತಾಗಿ ಬರುತ್ತೆ. ಯಾಕಂದರೆ ಒಂದು ವಾರಕ್ಕೋ ಎರಡು ವಾರಕ್ಕೋ ಸಿನಿಮಾವನ್ನು ನಿಲ್ಲಿಸಿ ಅದೆಲ್ಲ ಮಾಡೋದು ಯಾಕೆ ಅನ್ನೋರು ಆ ತಾಯಿಗೂ ಕೂಡ ಎಂಥ ಭಾವನೆ ಇರ್ಬೋದು, ನನ್ನ ಮಗ ಯಾವ ರೇಂಜಿಗೆ ಬೆಳಿಬೇಕು ಅನ್ನುವ ಆಸೆ ಇದೆ ಅನ್ನೋದು ಅದರಲ್ಲಿ ಗೊತ್ತಾಗುತ್ತೆ ಒಂದು. ಎರಡನೇದಾಗಿ ಸಿನಿಮಾ, ಈಗ ಇವರು ಸಿನಿಮಾದಲ್ಲಿ ನೋಡಿದಾಗ ನಿಮಗೆ ಫಸ್ಟು ಸಾಂಗ್ ತೋರಿಸಿದಾಗ ಏನನ್ನಿಸ್ತು, ಬರೀ ಆಡಿಯೋ ಪ್ಲೇ ಆಗುತ್ತೆ, ಏನು ಬ್ಯಾಕ್ಗ್ರೌಂಡ್ ಇಲ್ಲ ಅನ್ನೋ ಥರ ಫೀಲ್ ಆಯಿತು, ನನಗೂ ಆಯಿತು. ಆದರೆ ಈ ಸ್ಟಾರ್ಟಿಂಗ್ ಟ್ರಬಲ್ ಅಂತಾರಲ್ಲ, ಅವ್ರು ಹೇಳಿದಾಗೆ ಬರುವಾಗ ಏನು ಸಿಗ್ನಲ್ ಪ್ರಾಬ್ಲಮ್ ಆಯಿತು, ಬಂದರು ಸಾಂಗ್ ಸ್ಟಾರ್ಟ್ ಆಗಲೇ ಬಂದರು, 5 ನಿಮಿಷ ಅವರಿಗೆ ಅದನ್ನು ತಗೊಳ್ಳೋಕೇನು ಬೇಕಾಯಿತು ಅನಿಸುತ್ತೆ, ಮೇಲೆ ಹೋಗಿ ಕೂತ್ಕೊಂಡ್ರು. ಆದರೂ ಕೂಡ ಒಂದು ಸಿನಿಮಾವನ್ನು ಅವರು ಯಾವ ಮಟ್ಟಕ್ಕೆ ತಗೊಂಡು ಬಂದಿದ್ದಾರೆ ಅನ್ನೋದಕ್ಕೆ ನೆಕ್ಸ್ಟು ಅವರು ಟ್ರೈಲರ್ ತೋರಿಸ್ತಾರಲ್ವ, ಆವಾಗ ಸಿನಿಮಾಕ್ಕೆ ಒಂದು ತೂಕ ಇದೆ ಅನ್ನೋದು ಗೊತ್ತಾಗುತ್ತೆ. ಫಸ್ಟ್ ಸಾಂಗ್ ತೋರಿಸಿದಾಗ ಏನೋ ಸುಮ್ಮನೆ ಇವ್ರಿಗೆ ಏನೋ ಐಡಿಯಾ ಇಲ್ಲ ಅನ್ನೋ ಥರ ಫೀಲ್ ಆದರೂ ಕೂಡ ಟ್ರೈಲರ್ ತೋರಿಸಿದ ಮೇಲೆ, ನಮಗೆ ತೋರಿಸಿದ ಮೇಲೆ ಓಕೆ ಇವರು ಸಿನಿಮಾ ಮಾಡಿದ್ದಾರೆ, ಸಿನಿಮಾದಲ್ಲಿ ಏನೋ ಒಂದು ಕಂಟೆಂಟ್ ಇದೆ ಅಂತ ಬರುತ್ತೆ. ಎರಡನೇದಾಗಿ ಇವರ ಸಿನಿಮಾದಲ್ಲಿ ಇವರು ಯಾರನ್ನು ಹೇಳಿದಾರೋ, ತುಮಿರಾಡ್ನವರು ಹೇಳಿದ್ರು ನೋಡಿ, ಅಲ್ಲೊಬ್ರು ಸ್ವರಾಜ್ ಶೆಟ್ಟಿ ಅಂತ ಇದ್ದಾರೆ. ಆ ಸ್ವರಾಜ್ ಶೆಟ್ಟಿ ಆ್ಯಕ್ಚುಲಿ ಮಂಗಳೂರಲ್ಲಿ ಶಿವದೂತ ಗುಳಿಗೆ ಡ್ರಾಮಾದಲ್ಲಿ ಫೇಮಸ್. ಆ್ಯಕ್ಚುಲಿ ಗುಳಿಗನ ಪಾತ್ರ ನಾನು ನೋಡಿದ ಪ್ರಕಾರ ಎಕ್ಸ್ಟ್ರಾರ್ಡಿನರಿಯಾಗಿ ಮಾಡಿದಂಥವ್ರು. ಅವರು ಕಾಂತಾರದಲ್ಲಿ ಮೇಜರ್ ಪಾತ್ರ ಕೂಡ ಮಾಡಿದ್ದಾರೆ, ಗುರುವನ ಪಾತ್ರ ಮಾಡಿದ್ದಾರೆ.
ಗುರುವನ ಪಾತ್ರ.
ಈ ಥರ ತುಂಬ ಜನ ಕಲಾವಿದರೆ ಈಗ ಎದುರುಗಡೆ ಇವರು ಮಾತ್ರ ಕೂತಿದ್ದಾರೆ, ನೋಡಿದಾಗ ತುಂಬ ಜನ ಕಲಾವಿದರಿದ್ದಾರೆ. ಅದರಿಂದ ಸಿನಿಮಾನೂ ಕೂಡ ಎಲ್ಲೂ ಕೂಡ ಅವರ ಟ್ರೈಲರಲ್ಲಿ ನನಗೆ ಅನಿಸಿದ್ದು ಎಲ್ಲೂ ಕೂಡ ನರ್ವಸ್ನೆಸ್ ಕಾಣಲಿಲ್ಲ. ಹೊಸಬ್ರು ಆಗಿರ್ಬೋದು, ಚಿತ್ರರಂಗಕ್ಕೆ ಹೊಸಬ್ರು ಆಗಿರ್ಬೋದು, ಹೊಸ ತಂಡ ಇರ್ಬೋದು, ಬಟ್ ಎಲ್ಲೂ ನರ್ವಸ್ನೆಸ್ ಕಾಣಲಿಲ್ಲ. ನೀಟಾಗಿ ಸಿನಿಮಾವನ್ನು ಪ್ಲೇ ಮಾಡಿದ್ದಾರೆ ಅಂತ ನನಗನ್ಸುತ್ತೆ. ಅದರಿಂದ ಮಾಧ್ಯಮ ಮಿತ್ರರೆಲ್ಲ ಎಲ್ಲ ನನ್ನ ರಿಕ್ವೆಸ್ಟ್ ಏನಂದರೆ, ಒಂದು ಹೊಸ ತಂಡಗಳು ಬರಬೇಕು, ಹೊಸ ಟೆಕ್ನಿಷಿಯನ್ಗಳು ಬೆಳಿಬೇಕು. ನನಗೆ ನಿಶ್ಚಿತ್ ಪೂಜಾರಿ ಅವರು ಕಾಲ್ ಮಾಡಿದ್ರು. ಅವ್ರು ಏನು ಮಾಡಿದ್ದಾರೆ ಸರ್ ಪಿಕ್ಚರಲ್ಲಿ ಎಡಿಟರ್ ಅವರೇನಾ? ಹಾಂ, ನಿಶ್ಚಿತ್ ಪೂಜಾರಿ ಅವರು ಕಾಲ್ ಮಾಡಿದ್ರು, ನಾನು ಬರ್ತೀನಿ ಅಂತ ಹೇಳಿದೆ. ನನಗೆ ಆ ಉತ್ಸಾಹ ಇದೆಯಲ್ಲ, ಇವರು ಉತ್ಸಾಹ ನೋಡಿಬಿಟ್ಟು ಬಂದಿರೋದು. ನಾವು ಬೇರೆ ಯಾವ ಉದ್ದೇಶನೂ ನಮ್ಮ ಹತ್ರ ಏನಿಲ್ಲ. ಅವರ ಉತ್ಸಾಹ ಏನೋ ಸಿನಿಮಾ ಮಾಡಬೇಕು, ಸಿನಿಮಾನ ಹೊರಗೆ ತರಬೇಕು ಅಂತ ಅವ್ರಿಗೆ ಏನು ಯೋಚನೆಗಳಿದೆ, ಅವರ ಮುಂದಿನ ಯೋಚನೆ ಏನು ಪಾರ್ಟ್ 2 ಮಾಡಬೇಕು ಅಂತ ಏನಿದೆ, ಇವರ ಕತೆ ಹೇಗೆ ಎಂಡ್ ಆಗುತ್ತೆ ನಮ್ಗೆ ಗೊತ್ತಿಲ್ಲ. ಅವ್ರು ಪಾರ್ಟ್ 2 ಮಾಡ್ತಾರೆ ಅಥವಾ ಬೇರೆ ಪ್ರೊಡಕ್ಷನ್ ಮಾಡ್ತಿದ್ದಾರೆ, ಅವ್ರದ್ದೊಂದು ತಂಡ ಇದೆ, ಆ ತಂಡಕ್ಕೂ ಒಳ್ಳೇದಾಗಲಿ. ನೀವು ಮಾಧ್ಯಮ ಮಿತ್ರರೆಲ್ಲ ಸೇರಿಕೊಂಡು, ನಾವು ಸೇರಿಕೊಂಡು ಅವ್ರಿಗೆ ಸಪೋರ್ಟ್ ಮಾಡೋಣ. ಕುಡ್ಲ ನಮ್ಮದು ಚಿತ್ರ ಯಶಸ್ವಿ ಆಗಲಿ, ಚಿತ್ರತಂಡಕ್ಕೂ ಶುಭವಾಗಲಿ, ನಮ್ಮೆಲ್ಲರ ಸಹಕಾರ ಅವ್ರಿಗೆ ಇರಲಿ ಅಂತ ಕೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ನನ್ನ ಹೆಸರು ರಮೇಶ್ ಸರ್. ಬೇಸಿಕಲಿ ನಾನು software engineer. Before that short movies ಎಲ್ಲ ಮಾಡಿದ್ದೀನಿ. ಸೀರಿಯಲ್ಸ್ ಅಂತಂದರೆ ಲೈಕ್ ಶಾಂತಂ ಪಾಪಂ, ಆ ಥರ ಕ್ರೈಮ್ ಎಪಿಸೋಡ್ಸ್ ಎಲ್ಲ ಮಾಡಿದ್ದೀನಿ. This is my first movie. Basically ನಾವಿಬ್ಬರು 8-10 ಇಯರ್ಸಿಂದ ಫ್ರೆಂಡ್ಸ್. ಒಂದು ಹೇಳಕ್ಕೆ ನಾನು ತುಂಬ ಇಷ್ಟಪಡ್ತೀನಿ, ಈ ಮೂವಿನ ಸ್ಟಾರ್ಟ್ ಆದಾಗ ಅವ್ನು ಹೇಳ್ದಂಗೆ 50,000 ಆ ಥರ ಬಜೆಟ್ ಇತ್ತು. ಬಟ್ ಸ್ಟಾರ್ಟ್ ಆಗ್ತಾ ಸ್ಟಾರ್ಟ್ ಆಗ್ತಾ ತುಂಬ ಕಷ್ಟಗಳು ಬಂದವು. ಒಂದು ಸ್ಪೆಸಿಫಿಕ್ ಆಗಿ ಮೂವಿ ಅಂತ ಬಂದರೆ ಎಲ್ಲರೂ ಕಷ್ಟ ಮಾಡೇ ಮಾಡ್ತಾರೆ, ಕಷ್ಟ ಅನುಭವಿಸೇ ಅನುಭವಿಸ್ತಾರೆ. ಲೈಕ್ ಅವ್ನು ಹೇಳ್ದಂಗೆ ಯಾವುದು ಸುಲಭ ಅಲ್ಲ. ಲೈಕ್ ಮದುವೆ ಆಗಲಿ, ಒಂದು ಮನೆ ಕಟ್ಟೋದಾಗ್ಲಿ, ಒಂದು ಮೂವಿ ಮಾಡೋದಾಗ್ಲಿ, ಯಾವುದು ಸಹಿತ ಸುಲಭ ಅಲ್ಲ. ಎಲ್ಲ ಮೂವಿ ರಿಲೀಸ್ ಆದಾಗಲೂ ಎಲ್ಲರೂ ಕಷ್ಟಪಟ್ಟೆ ಮಾಡ್ತಾರೆ ಸರ್. ಬಟ್ ಒಂದು ನಾನು ಪರ್ಸ್ನಲಿ ನಾನು ನೋಡಿದ್ದೆ sir, as a director, as a hero, on the situation sir, complete like Saturday ಆದ ತಕ್ಷಣ ಪೇಮೆಂಟ್ಸ್ ಇರಬೇಕಿತ್ತು. ಇವೊಂದು ನಾನು ಸಾಫ್ಟ್ವೇರ್ ಇಂಜಿನಿಯರ್ ಆದ್ರೂ ನನ್ನ ಕಡೆಯಿಂದ ಎಷ್ಟಾಗಬೇಕು ಅಷ್ಟು ಮಾತ್ರ ಮಾಡೋಕ್ಕೆ ಸಾಧ್ಯ. ಬಟ್ ಅವ್ನು ಮಾಡಿರೋ ಒಂದು ನನಗೆ ಇನ್ನೂ ನನಗೆ ಅದನ್ನ ಮರೆಯೋಕ್ಕಾಗ್ತಿಲ್ಲ ಸರ್. ಲೈಕ್ ಏನಂದ ಆನ್ the ಸಿಚುವೇಶನಲ್ಲಿ ಸ್ಯಾಟರ್ಡೆ ಒಂದು ಪೇಮೆಂಟ್ಸ್ ಬಂದಾಗ ದುಡ್ಡಿರಲಿಲ್ಲ, ಕಂಪ್ಲೀಟಾಗಿ ನಿಲ್ಲಾಗಿತ್ತು ಸರ್. ಒಂದು ಪ್ರೊಡ್ಯೂಸರ್ಸ್ ಇನ್ ಬಿಟ್ವೀನ್ ಬಂದರು, ಅವ್ನು ಹೇಳ್ದಂಗೆ ಸ್ಟಾಪ್ ಆಯಿತು. ಅವರ ಮಮ್ಮಿ ಮಂಗಲ್ಯ ಸರನ್ನ ಪ್ಲೆಡ್ಜ್ ಮಾಡಿ ಆ ಮನಿ ಅವತ್ತು ಕೊಟ್ಟ. ಅದೊಂದು ಸ್ವಲ್ಪ ಈಗಲೂ ನೆನ್ಸ್ಕೊಂತೀನಿ ಸರ್.
ಯಾ, ಏನಾದರೂ ಕೇಳಬೇಕು ಅಂದರೆ ಕೇಳಿ ಸರ್.
ನಿಮ್ಮ ಪಾತ್ರದ ಬಗ್ಗೆ.
ನಿಮ್ಮ ಪಾತ್ರ.
ಸರ್, ನನ್ನ ಪಾತ್ರ ಅಣ್ಣ ಮತ್ತು ತಮ್ಮ ಸರ್. ನನ್ನ ತಮ್ಮನ ಕ್ಯಾರೆಕ್ಟರ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಕ್ಯಾರಿ ಓವರ್ ಆಗಿದೆ ಸರ್ ಅಣ್ಣ ತಮ್ಮನ ಪಾತ್ರ. ನೀವು ಹೇಳ್ದಂಗೆ ಮ್ಯಾಂಗ್ಳೂರ್ ರಿಲೇಟೆಡ್ ಮೂವಿ ಅಂತ ಅನ್ನೋದಾಗಿದ್ರೆ ಅಲ್ಲಿ ಮಾತ್ರ ರಿಲೀಸ್ ಆಗೋದು. ಇದು ಆ್ಯಕ್ಚುಲಿ ಬೇಸಿಕಲಿ ಕಂಪ್ಲೀಟ್ಲಿ ಕನ್ನಡ ಮ್ಯಾಂಗ್ಳೂರ್ ಸ್ಲ್ಯಾಂಗಲ್ಲಿ ಬಂದಿದೆ. ನಾನು ಮ್ಯಾಂಗ್ಳೂರ್ ಸ್ಲ್ಯಾಂಗಲ್ಲಿ ಮಾತಾಡಿದ್ದೀನಿ. ಈ ಒಂದು ಲೈಕ್ ಬ್ಯಾಂಗ್ಳೂರ್, ದಾವಣಗೆರೆ, ಹುಬ್ಳಿ ಸೈಡ್ ನಂದು ಮಾತಾಡೋ ರೀತಿ. But I tried my level best, completely Mangalore ಸ್ಲ್ಯಾಂಗಲ್ಲಿ try ಮಾಡಿದ್ದೀನಿ. Hope so everything looks good sir. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೇಯಾ ಶೆಟ್ಟಿ ಅಂತ. ಈ ಒಂದು ಸಿನಿಮಾದಲ್ಲಿ ನಾನು ರಮ್ಮಿ ಅವರ ಗರ್ಲ್ ಫ್ರೆಂಡ್ ಆಗಿ ಮಾಡಿದ್ದೀನಿ, ನಾಯಕಿ ನಟಿಯ ತಂಗಿಯಾಗಿ ಮಾಡಿದ್ದೀನಿ. ಸೊ ಎಸ್, ಒಂದು ಹಳ್ಳಿ ಹುಡುಗಿ ಕಲೀಲಿಕ್ಕೆ ಸಿಟಿಗೆ ಹೋಗಿ ಅಲ್ಲಿ ಹೇಗೆಲ್ಲ ಚೇಂಜ್ ಓವರ್ ಆಗುತ್ತೆ, ಅವಳ ಲೈಫಲ್ಲಿ ಏನೆಲ್ಲ ಕಷ್ಟ ಬರುತ್ತೆ, ಆ ಕಷ್ಟ ಅವಳ ಮನೆಯವ್ರ ಮೇಲೆ ಹೇಗೆ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದು ತೋರಿಸೋ ಪಾತ್ರ ನಂದು ಇದರಲ್ಲಿ.
ಇದು ಬೆರ್ಚಪ್ಪ ಎಪಿಸೋಡ್ ಇದೆಯಲ್ಲ, ಏನದು ಆ್ಯಕ್ಚುಲಿ?
ಅದು ಜನವರಿ.
ಅದು ಮೂವಿ ನೋಡಿ ಸರ್, ಮೂವಿಯಲ್ಲಿ ಗೊತ್ತಾಗತ್ತೆ.
ಡೈರೆಕ್ಟರ್ ಕೇಳಬೇಕಲ್ಲ ನೀವು.
ಅವರೆಲ್ಲ ಮಾತಾಡೋದು.
ಎಲ್ರಿಗೂ ನಮಸ್ಕಾರ. ಮಾಧ್ಯಮ ಮಿತ್ರರಿಗೆ ವಿಶೇಷವಾಗಿ ನಮಸ್ಕಾರ. ಹಾಗೂ ವೇದಿಕೆ ಮೇಲೆ ಉಪಸ್ಥಿತಿರುವ ನಿರ್ದೇಶಕದ ಅಧ್ಯಕ್ಷ ಅಂತ NRK Vishwanath ಅವರೇ, ಹಾಗೂ ನಿರ್ಮಾಪಕ ಸಂಘದ ಅಧ್ಯಕ್ಷ ಅಂತ ಉಮೇಶ್ ಬಣಕಾರ್ ಅವರೇ, ಭಾಳ ಚೆನ್ನಾಗಿ ಮಾತಾಡೋದು ವಿಶ್ವನಾಥ್ ಅವರು. ನೀವು ಯಾಕಂದರೆ ಒಬ್ಬ ನಿರ್ಮಾಪಕ ಏನೆಲ್ಲ ಕಷ್ಟ ಬೀಳ್ತಾನೆ ಅನ್ನೋದು ಪ್ರತಿಯೊಂದು ವಿಸ್ತಾರವಾಗಿ ಹೇಳಿ ಭಾಳ ಖುಷಿ ಆಯಿತು. ಕೋಟಿ ಕೋಟಿ ತಂದಿರೋರು ನೋಡಿದ್ದೀವಿ, ಖಾಲಿ ಮಾಡ್ಕೊಂಡು ಹೋಗಿರೋರು ನೋಡಿದ್ದೀವಿ, ಖಾಲಿ ಕೈಲಿ ಕಾವಾಲಿ ಆಡಿ ದುಡ್ಡು ತೊಗೊಂಡಿರೋದು ನೋಡಿದ್ದೀವಿ ನಾವು. ಆ ಥರ ಭಾಳ ಕಷ್ಟಪಟ್ಟು ನಮ್ಮ ಅಲೋಕ್ ಅವರು ಮತ್ತು ಅವ್ರ ತಂಡ ಮಾಡಿದ್ದೆ. ಆಮೇಲೆ ಇನ್ನೊಂದು ವಿಶೇಷವಾಗಿ ನೆನೆಸ್ಕೊಂಡು ನಿಜ ನಿಶ್ಚಿತನ ನೆನೆಸ್ಕೊಳ್ಬೇಕು. ಒಬ್ಬ ಟೆಕ್ನಿಷಿಯನ್ ಆಗಿ ಬರೀ ಸ್ಟುಡಿಯೋ ಒಳಗಡೆ ಕುಂತ್ಕೊಳ್ದೇನೆ ಒಬ್ಬ ನಿರ್ಮಾಪಕನಿಗೆ ಒಬ್ಬ ಟೆಕ್ನಿಷಿಯನ್ನು ಅಷ್ಟು ಸಪೋರ್ಟ್ ಮಾಡಿದಲ್ಲ, ಅವನ ಬಗ್ಗೆ ಭಾಳ ಖುಷಿ ಆಯಿತು ನಿಶ್ಚಿತ್. ನಿಜ ತುಂಬ thanks ನನ್ನ ವೈಯಕ್ತಿಕವಾಗಿ ಮತ್ತು ತಂಡದ ಪರವಾಗಿ thanks. ಇದೇ ರೀತಿ ಪ್ರತಿಯೊಬ್ಬ ನಿರ್ಮಾಪಕ ಸಪೋರ್ಟ್ ಮಾಡೋದು, ಯಾಕಂದ್ರೆ ನಿರ್ಮಾಪಕನೇ ಮೇನ್ ಮೇಜರ್. ನಾನು ಹೇಳಿದಿಲ್ಲ, ಯಾರಿಗೇನು ಹೆದರ್ಬೇಕಾಗಿಲ್ಲ, ನಿರ್ಮಾಪಕನೇ ಅಲ್ಟಿಮೇಟ್. ನಿಮ್ಗೆ ಯಾವುದೇ ರಿಲೀಸ್ ಏನಿದೆ ಏನು ಬಂದರೂ ಬನ್ನಿ ನನ್ನ ಹತ್ರ, ಉಮೇಶ್ ಬಣಕಾರ್ ಹತ್ರ ಖಂಡಿತವಾಗಿ ನಿಮ್ಗೆ ಏನಿದೆ ಸಹಾಯ ಮಾಡ್ತೀವಿ. ಯಾಕಂದ್ರೆ ಪಾಪ ಕೆಲವು ಟೆಕ್ನಿಕಲ್ ಇಶ್ಯೂ ಎಲ್ಲ ಅನುಭವಿಸಿದ್ರು, ನನಗೆ ಗೊತ್ತಿದೆ. ಹಾಗಾಗಿ ನೀವೇನು ಇದ್ಬೇಕಾಗಿಲ್ಲ, ನಾವೆಲ್ಲ ಇದ್ದೀವಿ, ಮಾಡಿ. ಖಂಡಿತವಾಗ್ಲೂ ಕುಡ್ಲ ನಮ್ಮದೂರು ಕೂಡ ಪಾರ್ಟ್ 2 ಕೂಡ ತೆಗೆಯೋ ಮಟ್ಟಕ್ಕೆ ಭಗವಂತ ನಿಮ್ಮ ಆಶೀರ್ವಾದ ಖಂಡಿತವಾಗ್ಲೂ ಇರುತ್ತೆ. ಮಾಡಿ ಸರ್, ಗುಡ್ ಲಕ್, ಒಳ್ಳೆಯದಾಗಲಿ.